ಹಾಲು, ಮೊಸರು, ತರಕಾರಿ ಮತ್ತೆ ಏನಾರ ಒಂದಿಲ್ಲ ಒಂದ್ ಏನೋ ಖಾಲಿ ಆಗಿದ್ದ ಅದೆಲ್ಲ ಸೇರಿ ಅದ ಒಂದ್ ತಿಂಗಳು ನಾವು
ಮಾಡ್ಕೊಂಡ್ ಬಂದಿರ್ತೀನಿ ಸಂತಿ. ನೀ ಬಂದು ಅರ್ಧ ತಾಸು ಆತು, ಈಗ ಇನ್ನೂ ಎರಡು ಐಟಮ್ ತೊಗೊಂಡಿಲ್ಲ.
ಇಷ್ಟ್ರೊಳಗ ದುಡ್ಡು ಉಳ್ಸೋದು ನಿಮ್ಗೆ ಸ್ವಲ್ಪ ಟಿಪ್ಸ್ ಹೇಳ್ತೀನಿ ಅಂದ್ರೆ ಹೆಂಗ ಮಾಡ್ತೀವಿ ಅಂತೇಳಿ ಇಂಥ ತರ.
ಎಲ್ಲರೂ ಕೇಳತ್ತಿದ್ರಿ, ಎಲ್ಲರೂ ನಿನ್ನೆ ಕಮೆಂಟ್ ಹಾಕಿದ್ರಿ ಜಾಬ್ ಏನು ಜಾಬ್ ಏನು ಅಂತೇಳಿ. ನಾವು ಡೈರೆಕ್ಟ್ ಆಗಲೇನು ಹೇಳಿದ್ನಲ್ರಿ, ಏನೈತಿ ಹೇಳು ಅಂತಂದ್ರೆ ನಂಗೆ ಗೊತ್ತಾಗಿರೋದಿಲ್ಲ ರೀ, ಅದು ಹೇಳಕ್ಕೆ ಬರಂಗಿಲ್ಲ. ಅದಕ್ಕೆ
ಅಂದ್ರೆ ಅವ್ರಿಗೆ ಲೆಕ್ಕಕ್ಕ ಇಲ್ಲ ಎಲ್ಲರೂ.
ಏನಿಲ್ರಿ ಇದಕ್ಕೆ ಬಾಯಿಗೆ ನನಗಂತ ಸಾಕಾಗ್ಬಿಟ್ಟೈತಿ. ವಟ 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 ಹಂಗೆ ಅಂತಿರ್ತೈತಿ ಹಂಗೆ ಹಿಂಗೆ ಆಫ್ಲೈನ್ದಾಗ ಹಂಗೆ, ಆಫ್ ಕ್ಯಾಮ್ರಾದಾಗ ಹಂಗೆ, ಆನ್ ಕ್ಯಾಮ್ರಾದಾಗ ಹಂಗೆ. ನಾವು ಅನ್ನೋದು ಆಮೇಲೆ ಕೇಳೋದಕ್ಕೆ ಮತ್ತೆ
ನಾ ಲೆಕ್ಕದಾಗ ಇಲ್ಲ, ಬುಕ್ದಾಗ ಇಲ್ಲ ನಾನು. ಅದಕ್ಕೆ ಹಂಗದ ನಾ ಏ ಎಷ್ಟು ಒದ್ರತಿ ಬಿದ್ದಂಗ ರೀ. ಇದು ಗೌರ್ಮೆಂಟ್ ಹಾಲಿಡೇ ಇರ್ತಾವು ಎಲ್ಲ ಐತ್ರಿ. ನಾನೇ ಒಬ್ಬ ಹೆಣ್ಮಗಳಾಗಿ ಮನಿನ ಮತ್ತೆ ಅದನ್ನ ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗಲ್ಲ ಅಂದ್ರ
ಈಗೇನೇ ಬೇಡ ಬೇಡ ಬೇಡ
ಬೇಡ ಅಂದ್ರೆ ಬೇಡ.
ಇಷ್ಟೇ ರೀ ಅದು ಹೋಯ್ತು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರ್ರಿ, ಇವತ್ತು ನಾನು ಮುಂಜಾನೆಯಿಂದ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಮನ್ವಿತನ ಸ್ಕೂಲ್ ಕಳ್ಸಿದ ಮೇಲೆ ಇವತ್ತಿನ ದಿನ ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ನೇಹಿತರೆ, ಈಗ ನೋಡ್ರಿ ಇಷ್ಟು ಬಟ್ಟೆ ಒಗೆದು ಹಾಕಿದೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನೇ ಒಗೆದು ಹಾಕೀನಿ. ಏನಪ್ಪ ಅಂದರೆ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದು ಕೆಲಸ ಐತಿ. ಯಜಮಾನ್ರು ಮಾರ್ಕೆಟಿಗೆ ಹೋಗೋಣ, ಇಬ್ಬರು ಹೋಗೋಣ, ರೆಡಿ ಇರೋ ಬೈ ಬರ್ತೀನಿ ಅಂತಂದರು. ಹಾಗಾಗಿ ನಾನು ಪಟ ಪಟ ಇಷ್ಟೊತ್ತು ವಿಡಿಯೋದ ಎಡಿಟಿಂಗ್ ಸ್ವಲ್ಪ ಅದೇ ಕೆಲಸ ಐತೆ ಅದು ಮಾಡ್ಕೊ ಕೂತು ಸೀದಾ ನಾಷ್ಟ ಸತಿ ಪೂರ್ತಿ ಮಾಡೇನಿ ರೀ. ಅರ್ಧಂಬರ್ಧ ಮಾಡ್ದಕ್ಕಿ ಸೀದಾ ಹೊರಗೆ ಬಂದು ಬಟ್ಟೆ ಒಗೆದಾಕಿನಿ. ಮತ್ತು ಈಗ ಚೂರು ಬಿಸಿಲು ಬೀಳಾಕತ್ತಿತ್ತು, ಹಂಗಾಗಿ ಒಗೆದು ಹಾಕೊಂಡೀನಿ. ಬರ್ರಿ, ಇವತ್ತಿನ ಲಾಗ್ ಈಗ ಸ್ಟಾರ್ಟ್ ಮಾಡೀನಿ. ಏನೆಲ್ಲ ಇರ್ತೈತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಇವತ್ತು ನೀವು ಹೇಳ್ದಂಗೆ ನಿಮ್ಮ ಮನೆ ಮುಂದೆ ಗಟ್ರದೆಲ್ಲ ಕ್ಲೀನ್ ಮಾಡ್ತೀರಿ ಅಂತ ಹೇಳಿದ್ರಲ್ಲ, ಇವತ್ತು ಕ್ಲೀನ್ ಮಾಡಕ್ಕೆ ಬಂದಾರಿ. ನಮ್ಮ ಮನೆ ಮುಂದೆ ಅದಾರ, ಸೌಂಡ್ ಕೇಳತೈತೆ ಅನ್ಕೋತೀನಿ. ಆಮೇಲೆ ತೋರಿಸ್ತೀನಿ. ಆದ್ರೆ ಎಷ್ಟು ದಿನಕ್ಕೆ ಎತ್ತು ಹಾಕೊಂಡು ಹೋಗೋರ ಗೊತ್ತಿಲ್ಲ, ಒಟ್ಟು ತೆಗೆದು ಅಂತ ಹೇಳ್ತಾರ. ಕೇಳತೈತ್ರಿ ಸನ್ಕೆ ಸೌಂಡು. ಎಷ್ಟೋ ದಿನಗಳ ಮೇಲೆ ನಾವು ಇಲ್ಲಿ ಬಂದಾಗ ಏನಂದ್ರೆ ಇದೇ ಫಸ್ಟ್ ಟೈಮ್ ಗಟ್ರ ಕ್ಲೀನ್ ಮಾಡಕ್ಕೆ ಬಂದಿರೋದು. ಓಕೆ, ಬರ್ರಿ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋನ. ಇವತ್ತಿನ ಲಾಗ್ನ ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಮನೆಗೆ ಬರೋಣ ರೆಡಿ ಇರೋ ಬಂದು ಹೋಗೋಣ ಅಂತ ಹೇಳೇನ್ರಿ. ಬಾ ನೋಡ್ರಿ ಹೆಣ್ಮಕ್ಳು ಹಿಂಗೆ ಅಲ್ರಿ, ಜಲ್ದಿ ಅಷ್ಟೇ ಜಲ್ದಿ ಬಾ ಅಂತಂದ್ರೆ.
ಹಂಗಲ್ಲ, ನಾ ರೆಡಿ ಆಗಿ ಕುಂದ್ರಾಕಿ ಹವಾ ಹವಾಮಾನ ಎಡೈತಲ್ಲ, ಗಿರಾಕಿದ್ದವು ಮೋಸ್ಟ್ಲಿ ಲೇಟ್ ಆಗ್ಬೋದು ಅಂತೇಳಿ ಮತ್ತೆ ನೋಡಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರಿ.
ಹಾಂ
ನಾ ಎಲ್ಲ ಕೆಲಸ ಮುಗ್ಸ್ಕೊಂಡು
ಎರಡು ಗಂಟೆಗೆ ಮಾರ್ಕೆಟ್ ಎಲ್ಲ ಮುಗಿತೈತ್ರಿ, ತರಕಾರಿ ಎಲ್ಲ.
ಆಯ್ತು ಆಯ್ತು, ನಾನೇನು ತಯಾರ ಅಷ್ಟೇ ಲೇಟ್ ಮಾಡ್ಕೊಳ್ಳೋದು. ಒಂದು ಕ್ಲಿಪ್ ಇಟ್ಕೊ,
ಇನ್ನು ಇನ್ನು ಜೇಡಿ ಹಾಕೋತಿತ್ತಾಳ ಬಾ ಬಾ ಅಂತ.
ಜಡಿ ಹಾಕೊಳಕತ್ತಿಲ್ಲ ಅಂದ್ರೆ ಹಿಂಗೆ ಕಟ್ಕೊಂಡು
ಎಲ್ಲರ ಮನ್ಯಾಗ ಹಿಂಗೇನ ನಮ್ಮ ಮನೆ ಹಿಂಗೇನ ಗೊತ್ತಿಲ್ರಿ. ಒಟ್ಟು ಹೋಗೋಣ ರೆಡಿ ಅಂದ ತಕ್ಷಣ ಬಂದು ನಂದು ಏನು ಇಟ್ಕೊಂಡು ಹೋಗ್ಬಿಟ್ಟಿರ್ತಾರೆ ರೀ ಹೆಣ್ಮಕ್ಳು, ಮುಗ್ದಿರಂಗಿಲ್ಲ. ಆಯ್ತಾ ಚೀಲ ಅವ್ರಿಗೆ ಐತೆನ?
ಹ್ಞೂ
ಒಂದು ಅಕ್ಕಿ ಚೀಲ ಐತೆ ದೊಡ್ಡದು, ಜೋಳ ತೋರ್ತಿದ್ದೆ ಯಾವ ಥರ.
ಅಕ್ಕಿ ಚೀಲ ಅಂಥವಿಲ್ಲ. ಬರ್ರಿ, ಅವಸರ ಅಂದ್ರೆ ಅವಸರ ಐತೆ ಅವ್ರಿಗೆ. ಯಾಕಂದ್ರೆ ಸಂತಿ ಬ ಸಂತಿ ಏನು ಬ ಕ್ಲೋಸ್ ಆಗ್ಬಿಟ್ಟೈತ್ರಿ.
ಜಲ್ದಿ ಬಾ ಹೋಗೋಣ, ಎರಡು ಗಂಟೆ ಕ್ಲೋಸ್ ಆಗೈತೆ.
ಮತ್ತೆ ಅವ್ರು ಕಟ್ಕೊಂಡು ಹೋಗುವಾಗ ಏನು ಚಲೋ ಚಲೋ ಇರೋದಿಲ್ಲ, ಹಾಗಾಗಿ ಬೇಗ ಹೋಗೋಕೆ ಇದು ಮಾಡೋದು. ನಾನು ಅಷ್ಟು ಬೇಗ ಕೆಲಸ ಮಾಡ್ಕೊಂಡೀನಿ ಎಲ್ಲ. ಅವ್ರು ಹೇಳಿದ್ದು ಎಷ್ಟು ಹನ್ನೆರಡುವರೆ ಇದೆ, ಒಂದು ಹನ್ನೆರಡುವರೆಗೆ ಹೇಳ್ಯಾರಿ ಅವ್ರು ಮಾರ್ಕೆಟ್ಗೆ ಹೋಗೋಣ ಪಟ್ಟ ರೆಡಿ ಇರತ್ತೆ. ಒಬ್ಬ ಬಿಸಿಲು ಬಿತ್ತು ಇವತ್ತು ಬಟ್ಟೆ ಒಣಗ್ತಾವಂತ ಅರ್ಥ. ನೋಡ್ರಲ್ಲ ಎಷ್ಟು ಹಾಕೀನಿ ಬಟ್ಟೆ ಒಣ. ಇದು ಇಷ್ಟು ತುಂಬೈತೆ, ಹಂಗೆ ಮಾಡ್ತೀವಿ ಎಲ್ಲಾನು ತುಂಬಿಸಿ. ಬರ ಕಂದ ಸ್ಟ್ರಾಂಗ ಬಿತ್ತಲ್ರಿ ಬಿಸಿಲು. ಹತ್ತತ್ರ ಒಂದು ನಾಲ್ಕು ದಿನ ಆತೇನ್ರಿ ಬಿಸಿಲು, ಎಂಟು ದಿನ ಆತನ, ಎಂಟು ದಿನ ಆತ್ರಿ ಬಿಸಿಲು ಮುಖನ ನೋಡಿದ್ದಿಲ್ಲ.
ಏ ಎಂಟು ನಿಮಿಷ ಆಯ್ತು.
ಇವತ್ತು ಬಿದ್ದೈತಿ ಬಿಸಿಲು. ಮನುಷ್ಯನ ಜೀವ ಎದಕ್ಕೂ ತಡೆಯೋದಿಲ್ಲ, ಬಿಸಿಲಿಗೂ ತಡೆಯಲ್ಲ, ಮಳೆಗೂ ತಡೆಯಲ್ಲ, ಚಳಿಗೂ ತಡೆಯಲ್ಲ. ಬರ್ರಿ ದಿಕ್ಕಿ ಸುಡಾಕ ಹೌದಲ್ಲೇ ಕಂದ. ಅಯ್ಯ ಅದ ಹೆಂಗ್ರಿ ಈಗ ಬಿತ್ತು ಬಿಸಿಲು, ಇಷ್ಟು ಬಿಸಿಲು ಸುಡೋದು?
ಸ್ಟ್ರಾಂಗ್ ಐತಿ ಬಿಸಿಲು.
ಒಬ್ಬೊಬ್ಬ ಮತ್ತೆ ರಾತ್ರಿ ಮಳೆ ಆಗ್ಬೋದಾಗದಲ್ಲ. ಓಪ
ಚುಲ್ಲಾಕಂತದಲ್ಲ, ಚುಲ್ಲಾಕಂತ
ನಾನು ನಡ್ಕೋತ ಬರ್ಲ, ಸುಡಾಕತ್ತೈತೆ ಅಂದ್ರೆ ನಾನು ನಡ್ಕೋತ ಬರುವಂತ. ಆಯ್ತು ಹೋಗ್ರಿ, ನಾನು ನಡ್ಕೋತ ಓಡ್ಕೋತ ಬರ್ತೀನಿ.
ಆತು ಬಾ.
ಒಳಸ್ರಿ ಹತ್ತೀನಿ ಅಂತ, ಹತ್ತನೇ ತೊಳಸ್. ಎಲ್ಲರೂ ಮನೆ ಎಲ್ಲ ಸೇಮ್ ಅದ ಸೇಮ್ ಅದ ಅಂತ ಕೇಳತ್ತೀರಿ. ಹೇಳ್ತೀನಿ ಯಾಕೆ ಮನೆ ಸೇಮ್ ಅದಾವ ಇಲ್ಲ ಮನೆ ನಮ್ಮ ಮನೆ ಕಡೆ ಅಂತೇಳಿ ಅಲ್ರಿ.
ಹ್ಞೂ ಹ್ಞೂ
ಹ್ಞೂ ಸ್ಪೆಷಲ್ ಏರಿಯಾ ರೀ ಇದು.
ನೋಡ್ರಿ ಬಂದ್ವಿ ನಮ್ಮ ಗುರುವಾರ ಮಾರ್ಕೆಟ್ ತರ್ಟಿ ಒನ್ ಸೆಕೆಂಡ್ ಆಗೈತಿ. ನೋಡ್ರಿ ಮೇಡಮ್ ಮುಂದೆ ಚೀಲ ತಂದಿರೇನಿಲ್ಲ? ಚೀಲ ತಂದಾಡ್ರಿ. ಸ್ವಲ್ಪ ಸಂತಿ ಮಾಡಕ್ಕೆ ಬಂದಾಳು. ಕಂಪ್ಲೀಟ ಕಂಪ್ಲೀಟ್ ರೀ ಒಟ್ಟು. ಅದು ಹಂಗೆ ತಿದಿ ಹಿಂಗೆ ಅಂತೇಳಿ ಇವತ್ತು ನೋಡೋಣ ಎಷ್ಟು ಚಲೋ ಚಲೋ ಹೋಯ್ತಾಳೆ ಅಂತೇಳಿ. ಎಲ್ಲ ಹಚ್ಚಾರ ನೋಡ್ರಿ ಇಲ್ಲಿ ಕಲ್ಲಂಗಡಿ ಹಣ್ಣು. ಈಗ ಟಮ್ ಟಮ್ ಅವಳು ವಾಪಸ್ ಹೋಗೋರ್ಗ್ರಿ. ಕಬ್ಬಿನ ಹಾಲು. ಹ್ಞೂ ಎಲ್ಲ ಚಲೋ ಮಾಡೋಣ. ಹಿಂಗೈತೆ ನೋಡ್ರಿ ಗುರುವಾರ ಮಾರ್ಕೆಟ್. ಶಿಲ್ಪ ಬದ್ನಿಕಾಯಿ ಬಾರಿ ಅದ ನೋಡು, ಕಲರ್ಫುಲ್ ಆಗಿ.
ದಪ್ಪ ದಪ್ಪ ಅದಾವು, ಎಣ್ಗಾಯಿ ಬರೋದಿಲ್ಲ.
ನಿನಗೆ ಬರಂಗಿಲ್ಲ.
ಬೇಡ ಬಾ.
ಹ್ಞೂ ನಿಮ್ಮ ಅಡುಗೆ ಸಾಮಾನು ಎಲ್ಲೋದ್ರೆ ನಿಮ್ದೇನ ಒಟ್ಟು.
ಫಸ್ಟ್ ಎಷ್ಟು ದಿನ ಆತೀವಿ ನೋಡಿ.
ಹಾಂ ಟಿಕ್ಳಿ ಟಿಕ್ಳಿ ಯಾವ ಬೇಕು ನೋಡಿ, ಯಾವ ಟಿಕ್ಳಿ ಬೇಕು?
ಇದೆಲ್ಲ ಸೇಮ್.
ಮುಗ್ಯಾಕೆ ಬಂತ್ರಿ ಮಾರ್ಕೆಟ್. ಅಲ್ಲೇ ಮಂದಿ ಎದ್ದು ಎದ್ದು ಹೊಂಟಿದ್ರೆ ನಾವು ಈಗ ಬಂದೀವಿ. ಇದೆಲ್ಲ ಫುಲ್ ಇರ್ತೈತ್ರಿ. ಇವತ್ತಿನ ಬಿಸಿಲಿಲ್ಲ. ಹೆಂಗೈತೆ ಅಂತೆಲ್ಲ ಅಂಕಲ್ ಅದಕ್ಕೆ ಹೆಂಗೈತ್ರಿ ಅಂಕಲ್?
ಜೋಳ ಹೆಂಗ್ರಿ ಅಂಕಲ್?
ನಲವತ್ತು ನಲವತ್ತೆರಡು
ನಲ್ವತ್ತು ನಲ್ವತ್ತೆರಡು ಸಸ್ತ ಆಗೈತೆ ನೋಡ್ರಿ. ನೋಡ್ರಿ ಹೊಸ ರೀ, ಹಳೆ ಜೋಡ್ರಿ ಇವ?
ಹೊಸಡ್ರಿ.
ಹೊಸ ಜೋಡ್ರಿ ಇದು ನಲ್ವತ್ತು ರೀ?
ನಲವತ್ತೆರಡು ನಲ್ವತ್ತು.
ನಲ್ವತ್ತು ನಲ್ವತ್ತೆರಡು. ಇದು ಸರಕು ಭಾಳ ಐತೇನ್ರಿ? ಇದು ಯಾಕೆ ಕಡಿಮೆ ಐತ್ರಿ ರೇಟ್?
ಇದು ಇದನ್ನ ತಗೋ, ನಾ ಎಲ್ಲ ಕೊಡ್ತೀನಿ. ನೀ ಯಾಕೆ
ಚಲೋ ಅದು ಕೊಡ್ರಿ ಒಟ್ಟು. ನೋಡಿ ನಿನಗೆ ಗೊತ್ತಾಗತ್ತೆ ಶಿಲ್ಪ?
ಗೊತ್ತಾಗತ್ತ ಕಾಳು ಪಿಂಡ,
ಐದು ಕೆ ಜಿ ಇಲ್ಲ.
ಪಿಂಡ ಐತಿ, ಕಾಳು ಪಿಂಡ.
ತಿಂದ ಐತಿ ಜೋಳ.
ಪಿಂಡ ಅಂದ್ರೆ ದಪ್ಪ ಐತಂತ, ದಪ್ಪ ಐತಂತ.
ಪಿಂಡ ಅಂದ್ರೆ ದಪ್ಪ ಗಟ್ಟಿ ಕಾಳು ಅಂತ.
ಎಕ್ಸ್ಪೀರಿಯನ್ಸ್ ಇದ್ದವ್ರು ಸಂತಿ ಮಾಡಕ್ಕೆ ಬಂದಾರ್ರಿ ಭಾಳ.
ಹಂಗೇನಿಲ್ಲ, ನನಗೂ ಎಲ್ಲ ಗೊತ್ತೈತಿ.
ಎಲ್ಲ ಗೊತ್ತೈತಿ. ಪಟ ಪಟ ಸಂತಿ ಮಾಡಿಬಿಡ. ನಾನು ಹತ್ತು ನಿಮಿಷ ಮಾಡ್ಕೊಂಡ್ ಬಂದಿರ್ತೀನಿ ಸಂತಿ, ನೀ ಬಂದು ಅರ್ಧ ತಾಸು ಆತಿ, ಇನ್ನೂ ಎರಡು ಐಟಮ್ ತೊಗೊಂಡಿಲ್ಲ.
ಅಂಬ ಅಂಬ ಅದ ಅಂತ್ರಿ ಭಾಳ ನೋಡ್ರಿ. ಮಾರ್ಕೆಟ್ ಮಧ್ಯ ಎಷ್ಟು ಚಂದ ಮಕ್ಕೊಂದವು ಆರಾಮಾಗಿ, ಚಿಂತಿಲ್ಲ, ಶಾಂತವಾಗ್ಯದ ನೋಡ್ರಿ. ಬಸ್ಸಿ ಆಕಳ ಅಂತೀವಿ, ಆಮೇಲೆ ಜಂಗಲಿ ದನ ಅಂತಾರೆ, ಏನಂತಾರೋ ನಿಮ್ಮ ಕಡೆ ಏನಂತಾರೆ ಕಾಮೆಂಟ್ ಮಾಡ್ರಿ. ಇಲ್ಲ ಮೇಡಮ್ ನೋಡ್ರಿ ಉಳ್ಳಾಡಿ ಆಡ್ತಾ ಇರ್ತಾರೆ ಇವತ್ತು. ಸಂತೆ ಮುಗೀತ್ರಿ, ಹೊಂಟಿವ್ರಿ. ಕಾಯಿ ಒಂದು ಚೀಲ ಚೀಲ ತೋರಿ ಶಿಲ್ಪ. ಹಾಂ ಶಿಲ್ಪ ಒಂದು ಚೀಲ ಸಂತೆ ಮಾಡ್ಯಾಳು. ಹೋಗೋಣ,
ಈಗ ಬಾತಲ್ಲ. ಹಾ, ಸ್ವೀಟ್ ಕಾರ್ನ್.
ನಡ್ಕೊಂಡು ಬರ್ತೀಯ ಓಕೆನಾ?
ಹಾ, ಎರಡು ಬಿಟ್ಟವ್ರಿ, ಒಂದ್ ಸಲ ಮೇಲೆ ಒಂದ್ ನಡ್ಕ
ಹಾಂ ನಾಳೆಗೆ ಬಿಡ್ತೀನಿ ನಾ. ಹಾಂ ಎರಡು ಚೀಲ ಅದನ್ನ ತೊಗೊಂಬಂದು ಮುಟ್ಟಿದ್ರೆ ಸಾಕಾಗೈತಿ. ಎರಡು ಚೀಲ ಯಾರ್ಯಾರು ಕೊಟ್ಟು ನೀ ಬಂದ್ಬಿಡ್ತೀನಿ ನಡ್ಕೊತ. ಈ ಚೀಲ ತೊಗೊಂಡು ನಾನು ಮನೆ ಬಿಡ
ನಡ್ಕೊಂಡು ಹೋಗಂಗಿಲ್ಲ, ಬರಲ್ಲ.
ಮನೆನೇ ಗೊತ್ತಾಗೋದಿಲ್ಲ ನಿನಗೆ.
ದಾರಿ ಗೊತ್ತಾಗಲ್ಲ ಈಗ.
ಅದು ಕರೆ ಬಿಡ. ಮಾರ್ಕೆಟ್ ಎಲ್ಲ ಮುಗ್ಯಾಕೆ ಬಂತೀರಿ, ನಮ್ಮದು ಸಂಜೆ ತೊಗೊಂಡು ಹೊಂಟಿವಿ ಮನೆಗೆ. ಮತ್ತು ಮನೆಗೆ ಹೋಗಿ ಸಿಗೋಣ್ರಿ. ಆತನು ಮನೆಗೆ ಹೋಗಿ ಸಿಗನ್ರಿ. ಏನು ತೊಗೊಂದಿರಿ ನೀವು?
ಸ್ವೀಟ್ ಕಾರ್ನ್ ತೊಗೊಂಡನ್ರಿ ಒಂದು.
ಸ್ವೀಟ್ ಕಾರ್ನ್ ತೊಗೊಂಡನ್ರಿ ಅವ, ಸ್ವೀಟ್ ಕಾರ್ನ್ ನೋಡ್ರಿ. ಹಿಂಗೆ ಗಂಡ ಹೆಂಡತಿ ಕೂಡಿ ಸಂತಿ ಮಾಡೋದು ಭಾರಿ ಚಂದ ಅಲ್ರಿ. ಎಷ್ಟು ಜೋಡಿ ಜೋಡಿ ನೋಡಿದನ ಆಲ್ಮೋಸ್ಟ್.
ಎಲ್ಲಿ ನಾನು ಎಲ್ಲಿ ನೋಡ್ಲೇ ಇಲ್ಲ.
ಓ ನನಗೆ ಕಾಣ್ರಪ್ಪ, ನಿಂಗೆ ಕಾಣಲಿಲ್ಲ. ಜೋಡಿ ಬರ್ದು ಕಾಮ್ರಿ ಮಾರ್ಕೆಟಿಗೆ ಬರೋರು ಬರ್ತಾರ, ಗಾಡಿ ಇದ್ದವ್ರು ಸಿಂಗಲ್ ಭಾಳ ಬರ್ತಾರೆ, ಅನುಕೂಲ ತಕ್ಕಂಗೆ ಬರ್ತಾರ, ಹೌದಿಲ್ಲ?
ಸಿಂಗಲ್ ಆಲ್ಮೋಸ್ಟ್ ಹೆಣ್ಮಕ್ಳು. ಹಾ ಹಾ ಅನ್ಕೊಡ್ತೀನಿ.
ನೀನು ಇವತ್ತು ಅಪರೂಪಕ್ಕೆ ಬಂದು. ಈಗ ಮಾರ್ಕೆಟ್ ಮುಗೀತ್ರಿ. ಹಾಲ ಮೊಸರು ಹಾಲು ತೊಗೊಳತ್ತಾರ್ರಿ. ಹಾಲು ಬರ್ತಲ್ಲ ಮೊಸರು ಸಾಕ
ನೀವು ಹತ್ತು ರೂಪಾಯಿ ಕೊಟ್ಟು ಸಾಕು ಅಂದ್ರೆ ಏನು ಹೇಳಿ
ಹೇಳಿದ್ರೆ ಕೊಡಂಗಿಲ್ಲ, ಪರಿಚಯ ಇಲ್ಲ ಅವ್ರು.
ಬಾ.
ಸಣ್ಣ ಟಮಾಟೆ ದುಬಾರಿ ಟಮಾಟೆ
ದುಬಾರಿ ಅದು ಸ್ವಲ್ಪ ತೊಗೊಂಡೀನಿ ಮತ್ತೆ ಎಂಬತ್ತು ರೂಪಾಯಿ ಕೆ ಜಿ ಅಂತ್ರಿ ಟಮಾಟೆ ಹಣ್ಣು. ಅರ್ಧ ಕೆ ಜಿ ತೊಗೊಂಡೀನಿ. ಈಗ ಬಂದು ಅನ್ನಕ್ಕಿಟ್ರಿ. ಅನ್ನಕ್ಕಿಟ್ಟೀನಿ, ಬೇಳೆ ಕುದಿಸಿಟ್ಟು ಹೋಗಿದ್ದೆ. ಸಾರು ಒಗ್ಗರಣೆ ಕೊಡ್ಬೇಕು. ಯಜಮಾನ್ರ ಸಾರು ಒಗ್ಗರಣೆ ಕೊಡ್ತೀನಿ ಅಂತಂದ್ರು. ಅದಕ್ಕೆ ತರಕಾರಿ ಹೆಚ್ಚಾಕತ್ತಾರೆ ಒಗ್ಗರಣೆ, ಉಳ್ಳಾಗಡ್ಡಿ ಮತ್ತು ಟಮಾಟೆನ. ಟಮಾಟೆನೇ ಇರಲಿಲ್ಲ, ಇಲ್ಲ ಮಾಡ್ತಿದ್ದೆ ನಾನು ಸಾರು. ಒಂದು ಟಮಾಟೆ ಹಣ್ಣು ಇಲ್ರಿ.
ಇವತ್ತು ಇಕ್ಕಿ ತಗೊಂಡಾರ ಟಮಾಟೆ ನಾ ಎಲ್ಲ ಸರಿ ತರ್ತಿದ್ದಿಲ್ಲ ಅಂತ.
ಮಸ್ತ್ ಅದ ನೋಡ್ರಿ.
ಹೌದು ನೋಡಿ, ಎಷ್ಟು ಕೆಂಪು ಕೇಸರಿ ಅದಾವಲ್ಲ, ಆರೆಂಜ್
ಏ ಸುಂದರ ಸುಂದರ ಕೆಂಪಲ್ಲ, ತಡಿಬೇಕು ತಡಿಬೇಕು. ಚುಕ್ಕಿ ಚುಕ್ಕಿ ಇರೋದು ಮೆತ್ತಂತ ಅಂದ್ಬಿಡ್ತಾರೆ.
ಹೋಲ್ ಬಿಡವ ನನ್
ಮಾರನೇ ದಿವಸ ಅಲ್ಲೇ ಅರ್ಧ ಹಣ್ಣು ಹೆಚ್ಚಿ ವೇಸ್ಟ್ ಅದ, ಅರ್ಧ ಅಷ್ಟ ಕಟ್ ಮಾಡಿ ಹಾಕೊಂಡಾರ.
ಮಾಡಾಗೈತಲ್ಲ ಎಂತ ಇದ್ರ ಸ್ವಲ್ಪ ತರಕಾರಿ ಸರಿ ಬರಂಗಿಲ್ಲ ಈಗ.
ಹ್ಮ್
ಹ್ಮ್. ಅಣ್ಣ ಅಂಗಡಿಯಿಂದ ಬಂದು ಎಲ್ಲ ಕೆಲಸ ಅವನೇ ಅರ್ಧನೇ ಮಾಡಬೇಕು, ನೀವು ಬರೀ ಮೊಬೈಲ್ ಹಿಡ್ಕೊಂಡು ನಿಂದ್ರಿ ಅಂತಾರ ನಿನಗೆ.
ಹಂಗೇನಿಲ್ಲ, ಎಲ್ಲರೂ ಹಂಗ ಅಂತಾರ ಬಿಡು. ನಾನು ಯಾವ್ದೋ ಹಚ್ಕೊಳಕ್ ಹೋಗಲ್ಲ, ಯಾಕಂದ್ರೆ ಮನೆ ನಡೆಯೋದು ಹೆಣ್ಮಕ್ಳಿಂದ ಹೊರತು ಗಂಡು ಮಕ್ಳಿಂದ ಅಲ್ಲ. ಪ್ರತಿಯೊಂದು ನಡೆಯೋದು ಅಂದಾರ ನೂರು ಅಂತಾರ.
ಕರಿಬೇಕು ಕೊಡ,
ನಂದೇನು ನೋ ಪ್ರಾಬ್ಲಮ್.
ಕರಿಬೇಕು ಕೊಡು.
ಅಮ್ಮ ಇಷ್ಟು ಕಿರಾಣಿ ತೆಗೆದಿಡ್ಬೇಕ್ರಿ.
ಎಷ್ಟು ಲೆಕ್ಕ ಮಾಡಿದ ಎಷ್ಟಾದ್ರು ರೊಕ್ಕ ಅಂತೇಳಿ
ಮಾ ಈಗ ಮಾಡ್ತೀನಲ್ಲ ಸ್ವಲ್ಪ ಸರಿ ಅಲ್ಲ
ಬದಿತೀನಿ ಬದಿತೀನಿ ತಿನ್ಕೊಂತಾನ ಕೆಲಸ ಮಾಡಿ.
ಹ್ಞೂ ಸರಿ.
ಕೊತ್ತಂಬರಿ ಕೇಳಿದೆ ಐವತ್ತು ರೂಪಾಯಿ ಶೂಡ್ ಅಂತ, ಹತ್ತು ರೂಪಾಯಿ ಕರ್ಬೇಕು ಅಂತ ಕೊಡತ್ತಿಲ್ಲ.
ಅದಕ್ಕೆ
ಅವಾಗ ಐದು ರೂಪಾಯಿ ಕರ್ಬೇಕು ಅಂತ ಬರ್ತಿದ್ವಿ ನಾವು.
ಹ್ಞೂ ಹೌದು, ನಾ ಅದಕ್ಕೆ ತೊಗೊಂಡಿಲ್ಲ ಕೊತ್ತಂಬರಿ. ನಾ ಕೊತ್ತಂಬರಿ ಹಾಕೋದು ಕ ಇದನ್ನ ರೀ, ಅಷ್ಟೇನು ಬೇಕಂತ ಅನ್ಸಲ್ಲ.
ಇದು ಮೊನ್ನೆ ನೋಡಿ ತಗೊಂಬನ್ನಿ ಹೆಂಗಾಗೈತಿ, ಎಲ್ಲ ಹೆಂಗಾಗೈತಿ ಮನೆ ಹತ್ತು ರೂಪಾಯಿ.
ಮೊನ್ನೆ ಎಲ್ಲಿದ್ದು? ನಿನ್ನೆ ನಿನ್ನ ರಾತ್ರಿ ತೊಗೊಂಬಂದಾರ ಹತ್ತು ರೂಪಾಯ್ದು, ಎಲ್ಲ ಹಳದಿ ಆಗೈತಿ.
ನೀನು ಸಾರಿ ನಿನ್ನೆ ರಾತ್ರಿ ತೊಗೊಂಬಂದಿದ್ದಾನ
ತಗೋ.
ಒಂದು ಸಣ್ಣ ಉಳ್ಳಾಗಡ್ಡಿ ಕೂಡ ಒಗ್ಗರಣೆ
ಸಣ್ಣ ಉಳ ಉಳ್ಳಾಗಡ್ಡಿ ಚೀಲ ಎಲ್ಲಿಟ್ರಿ? ಬುಡಕ್ಕೆ ಹಾಕಿರೇನ?
ಎದುರಿಗೆ ಚೀಲ
ಹ್ಞೂ
ಬೇಡ ಬೇಡ ಸರ್.
ಸಾಕು, ಒಂದೇ ಆಯ್ತು. ಉಳ್ಳಾಗಡ್ಡಿ ಸ ಚಲೋ ಸಿಕ್ಕರಿ ಸಸ್ತಾದಾಗ. ಒಣ ಗಡ್ಡಿ ಗೊತ್ತಿಲ್ಲ, ಒಣ ಒಂದಾಗೆ ಸಸಿ ಇದು ಅಂದಾಗ ಗೊತ್ತಿಲ್ಲ. ನಮ್ಮದು ಹೆಂಗ ದುಡ್ಡು ಇಷ್ಟೊಳಗೆ ದುಡ್ಡು ಉಳ್ಸೋದು ನಿಮ್ಗೆ ಸ್ವಲ್ಪ ಟಿಪ್ಸ್ ಹೇಳ್ತೀನಿ ಅಂದ್ರೆ ಹೆಂಗೆ ಮಾಡ್ತೀವಿ ಅಂತೇಳಿ. ಇಂಥ ತರಕಾರಿ ಒಳಗೆ ರೇಟ್ ಹೆಚ್ಚು ಕಡಿಮೆ ಇರ್ತಿರ್ತಾವ್ರಿ. ಹಂಗಾಗಿ ನಾವು ಉಳ್ಳಾಗಡ್ಡಿ, ನಾನು ಉಳ್ಳಾಗಡ್ಡಿ ಖರ್ಚು ಮಾಡೋದು ಸ್ವಲ್ಪ ಕಡಿಮೆನ. ಇವ್ರು ಅಡ್ಗೆ ಮನ್ಯಾಗ ಬಂದ್ರೆ ಸ್ವಲ್ಪ ಖರ್ಚು ಹಾಕವು, ನಾನು ಹಾಕೋದು ಅಷ್ಟು ಕಷ್ಟ. ನಾವು ಉಳ್ಳಾಗಡ್ಡಿ ಅಷ್ಟು ಇಷ್ಟಪಡೋದಿಲ್ಲ. ಹಂಗಿದ್ದಾಗ ನಾವೇನು ಮಾಡ್ಬಿಡ್ತೀವಿ ರೀ, ಹಿಂಗತೆ ಹೋಲ್ಸೇಲ್ ಅಂತಾರಲ್ರಿ, ಅಲ್ಲಿ ಹೆಂಗ್ರಿ ಗುತ್ತಿಗೆ ಗುತ್ತಿಗೆ ತಂದುಬಿಡ್ತೀವಿ ರೀ.
ಹ್ಞೂ ಹ್ಞೂ
ಎರಡು ಕೆ ಜಿ ಮೂರು ಕೆ ಜಿ ಹಿಂಗೆ ತಂದಿರ್ತೀವಿ.
ಎರಡು ಕೆ ಜಿ ಮೂರು ಕೆ ಜಿ ಅಲ್ಲ, ಐದು ಕೆ ಜಿ ತಂದಿರ್ತೇವೆ ನಾವು ತಂದು.
ಒಂದೊಂದು ಸರಿ ಅಂತ ಐದೈದು ಕೆ ಜಿನ ತಂದಿರ್ತಾರೆ. ಅಲ್ಲಿ ಅಲ್ಲಿಗೆ ಎಷ್ಟು ಒಂದು ಹೆಂಗ್ರಿ ಲೆಕ್ಕ ಗೊತ್ತಾಗಲ್ಲ ನಂಗೆ, ಅವ್ರು ಮಾರ್ಕೆಟ್ ಮಾಡೋದು ಹೇಳ್ತಾರೆ. ಹೇಳ್ರಿ, ನಾವು ಪ್ರತಿ ಸರಿ ವಾರ ವಾರ ಅಂತಂದ್ರಂದ್ರೆ ಎಷ್ಟು ರೊಕ್ಕ ಹಿಡಿತೀವಿ ನಾವು?
ಐದು ಕೆ ಜಿ ತಂದಂದ್ರೆ ಇಪ್ಪತ್ತು ರೂಪಾಯಿ ಕೆ ಜಿ ಸಸ್ತಾ ಬೀಳ್ತಾವೆ, ಹದಿನೈದು ರೂಪಾಯಿ ಕೆ ಜಿ ಬೀಳ್ತಾವೆ.
ಹ್ಞೂ
ಕೆ ಜಿ ಎರಡು ಕೆ ಜಿ ತಂದ್ರೆ ನಲ್ವತ್ತು ರೂಪಾಯಿ ಕೆ ಜಿ ಹಾಕ್ತಾರೆ ಅವರು ಒಂದೊಂದು ಕೆ ಜಿಗೆ.
ಅಲ್ಲ, ವಾರದಾಗ ಒಂದು ತಿಂಗಳ ನಾಲ್ಕು ಸಲ ಮಾರ್ಕೆಟ್ ಮಾಡಿದಂದ್ರೆ, ನಾಲ್ಕು ಸಲ ಉಳ್ಳಾಗಡ್ಡಿ ತಂದ್ರೆ ಎಷ್ಟು ಖರ್ಚು ಎಷ್ಟು ಹೋಗ್ಬೋದು ಬರೀ ಉಳ್ಳಾಗಡ್ಡಿಗೆ ತಿಂಗಳ ಲೆಕ್ಕ?
ಹ್ಞೂ ತಿಂಗ್ಳ ಲೆಕ್ಕ ವಾರ ನಾಲ್ಕು ಸಲ ಅಂತಂದ್ರೆ ಆರುನೂರು ರೂಪಾಯಿ ಹೋಗ್ಬೋದು, ಐದು ಆರುನೂರು ರೂಪಾಯಿ.
ಹ್ಞೂ ಐದಾರು ನೂರು ರೂಪಾಯಿ ಆಗುತ್ತೆ ಹೋಗುತ್ತಿಲ್ರಿ. ಅದನ್ನ ನಾವು ಎರಡು ನೂರು ರೂಪಾಯಿ ಮುಗಿಸ್ಬಿಡ್ತೀವಿ ಒಂದು ತಿಂಗಳು. ಒಂದೇ ಸರಿ ತಂದು ಇಟ್ಕೊಂಡ್ಬಿಡ್ತೀವಿ. ಅಂದ್ರೆ ಅಲ್ಲಿ ನಾಲ್ಕುನೂರು ರೂಪಾಯಿ ಉಳಿತ್ರಿ ಆಟಿಟಲ್ಲ ಬರೀ ಒಂದು ಉಳ್ಳಾಗಡ್ಡಿ ಒಳಗೆ. ಬುದ್ಧಿವಂತಿಕೆ ಮಾಡಿ ತಲೆ ಚು ಓಡಿಸಿ ಏನದು ನಿಭಾಯಿಸ್ಕೊಂಡ್ರೆ ನಾಲ್ಕುನೂರು ರೂಪಾಯಿ ಬರೀ ಒಂದು ಉಳ್ಳಾಗಡ್ಡಿ ಒಳಗೆ ಉಳಿಸ್ತೀವಿ ರೀ. ನಲ್ವತ್ತು ರೂಪಾಯಿ ಕೆ ಜಿ, ನಲ್ವತ್ತು ರೂಪಾಯಿ ಕೆ ಜಿ ಹಿಡಿದ್ರೆ ನೀವು ಈಗ ಹ್ಞೂ ಹಂಗೆ ಹಿಂಗೆ ದುಬಾರಿ ಇದ್ದಾಗ ಈ ಥರ ಉಳಿಸ್ಬೋದು.
ಹ್ಞೂ
ಮತ್ತು ಒಂದು ಒಂದೊಂದು ಟೈಮ್ನಾಗ ಒಂದು ಒಂದಿಲ್ಲ ಒಂದು ತರಕಾರಿ ದುಬಾರಿ ಇದ್ದೇ ಇರ್ತೈತೆ ರೀ, ಹಂಗೆ ಉಳ್ಸ್ಕೊಬೋದು. ನೆಕ್ಸ್ಟು ಹಾಲು ಮೊಸರಿಂದ ಏನು ಹಿಡಿಯಲ್ಲ ರೀ ನಾನು, ಯಾಕಂದ್ರೆ ಅವ್ರು ಕುಡಿಯೋದು ತಿಂದು ಬೆಳೆಯೋ ಮಕ್ಳು ಅದಾರ, ಅವ್ರದ್ದೇನು ಲೆಕ್ಕ ಮಾ ಅದನ್ನೇನು ತೊಗೊಳೋದಿಲ್ಲ. ನಮ್ಮ ಮನ್ಯಾಗ ಹಾಲು ಇದೇ ಇರ್ತೈತೆ ಅಷ್ಟು ಖರ್ಚು. ಹಾಗಾಗಿ ನಾನು ಹಾಲಿಂದ ಮೊಸರಿಂದ ಏನು ಮಾಡಲ್ಲ. ತರಕಾರಿ ಒಳಗೆ ಉಳ್ಸಕ್ಕೆ ನೋಡ್ತೀರ ಆಲ್ಮೋಸ್ಟ್. ಇಂಥದ್ದು ಜಾಸ್ತಿ ಜಾಸ್ತಿ ಅವಶ್ಯಕತೆ ಐತಿ ಮನ್ಯಾಗ ಅಂದಿದ್ದ ಅದ್ರಾಗ ನೋಡ್ಬೇಕು ಎಷ್ಟು
ಹಸಿ ಮೆಣಸಿನ್ಕಾಯಿ ದುಬಾರಿ ಇದ್ದಾಗ ಒಣ ಖಾರ ಹಾಕೋದು.
ಹಾಂ ಅದೊಂದು ಹಸಿಮೆಣ್ಸಿನ್ಕಾಯಿ ಮಾಡ ದುಬಾರಿ ಇದ್ರೆ ಯಾಕೆ ತಂದು ಅದನ್ನ ಹಾಕೊಂಡ ತಿನ್ಬೇಕಂತ ಏನಿಲ್ಲ ರೀ. ಏನಾದ್ರೂ ಅನಿವಾರ್ಯತೆ ಐತಿ, ಕೆಲವು ಒಂದು ಅಡುಗೆ ಹಾಕಬೇಕಂದಾಗಿದ್ರೆ ಹತ್ತು ರೂಪಾಯಿ ಅಷ್ಟೇ ತರಿಸ್ತೀನಿ ನಾನಲ್ರಿ. ಇಲ್ಲ ಇವ್ರು ಹತ್ತು ರೂಪಾಯಿ ಅಷ್ಟೇ ತರ್ತಾರೆ ದುಬಾರಿ ಇತ್ತಂದ್ರೆ. ಯಾಕಂದ್ರೆ ಮೂವತ್ತು ರೂಪಾಯಿ ಪಾವು ಕೆ ಜಿ ಐತ್ರಿ. ಅದ್ರಾಗ ನಾವು ಇವ್ರು ಖಾರ ತಿನ್ನೋದು ಕಡಿಮೆ. ಹಾಗಾಗಿ ನಾನು ಏನು ಮಾಡ್ಬಿಡ್ತೀನಿ, ಮೆಣ್ಸಿನ್ಕಾಯಿನ ಹತ್ತು ರೂಪಾಯ್ದು ಅಷ್ಟೇ ತರಿಸಿರ್ತೀನಿ. ಇಲ್ಲ ಅವ್ರಾದ್ರೂ ತಂದ್ರೆ ಅಷ್ಟೇ, ನಾ ಹೇಳೋದು ಬೇಡ, ಅವರ ತಂದಿರ್ತಾರೆ. ಓಪ ಆಮೇಲೆ ಒಣ ಖಾರ ಹಾಕಿ ಹಾಕಿ ಅಡುಗೆ ಮಾಡ್ಬಿಡ್ತೀರಿ. ಆ ಪರಿ ಅಂತ ಪರಿ ದುಬಾರಿ ಐತಪ್ಪ ಅಂದ್ರೆ ಈ ಥರ ಎಲ್ಲ ಸಣ್ಣ ಪುಟ್ಟದಾಗ ಹನಿ ಹನಿ ಕೂಡಿದ್ರೆ ಹಳ್ಳ ರೀ. ಉಳಿಸಿದ್ರ ಆರಾಮ್ ನಾವು ಮನಿಯೊಳಗನ ಮನ್ಯಾಗ ಇದ್ಕೊಂಡ ಮನ್ಯಾಗ ಇವರೇ ನಮಗೆ ಮನಿ ನಡ್ಸಾಕ ದುಡ್ಡು ಅಂತ ಕೊಡ್ತಿರ್ತಾರಲ್ಲ, ಅದ್ರಾಗ ಆರಾಮ್ ಸೇವ್ ಮಾಡ್ಕೋಬೋದು ದುಡ್ಡನ್ನ.
ಸಾರು ಸೌಂಡ್ ಬರುತ್ತಾನ?
ಸಾರ ಬರಾಕತ್ತೈತಲ್ಲ ಸೌಂಡು.
ಈಗ ಲೆಕ್ಕ ಎಷ್ಟು ರೀ? ನಾಲ್ಕುನೂರು ರೂಪಾಯಿ ಜೋಳ ಅಲ್ಲ,
ಹ್ಞೂ ನಲವತ್ತೆರಡು ರೂಪಾಯಿ, ನಾನ್ನೂರ ಇಪ್ಪತ್ತು.
ನಾಲ್ಕುನೂರ ಇಪ್ಪತ್ತು ರೂಪಾಯಿ ಜೋಳ ರೀ. ಉಳ್ದಿದ್ದೆಲ್ಲ ಸೇರಿ ಎಷ್ಟಾಗ್ಬೋದು? ಬೇಕ್ರಿದ ಬೇಕ್ರಿ ಅಂದ್ರೆ ಸ್ವೀಟ್ ಅಂತ ಸೇವ್ ತೊಗೊಂಡಿವಿ ರೀ. ಇದ ಒಂದ್ನೂರು ರೂಪಾಯಿ ಇವನ್ ತೊಗೊಂಡಿವಿ, ಐನೂರು ಆತು. ಮಿಕ್ಕಿದ್ದು ಒಂದು ಎರಡ್ನೂರು ರೂಪಾಯ್ದು ಐತೆನಾ?
ಏಯ್ ಎಲ್ಲ ಸರಿ ಎಂಟು ರೂಪಾಯಿ ಆಗೈತೆ, ಎಂಟುನೂರ ಒಂಬತ್ತು ನೂರು ತನಕ ಆಗೈತಿ.
ಹಾಂ ಆಯ್ತು ರೀ. ಇಷ್ಟು ಇಷ್ಟು ಐತ್ರಿ ಖರ್ಚು. ನಾಲ್ಕು ಮಂದಿ ಅದೀವಿ ಅಂದ್ರೆ ಒಂದು ವಾರಕ್ಕೆ ಒಂದು ಸ ಹೆಚ್ಚು ಕಡಿಮೆ ಸಾವಿರ ರೂಪಾಯಿ ಅಲ್ರಿ.
ಹ್ಞೂ ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ, ಒಂದು ಸಾವಿರ.
ಹ್ಞೂ ಹಾಲು, ಮೊಸರು, ತರಕಾರಿ ಮತ್ತು ಏನಾರ ಒಂದಿಲ್ಲ ಒಂದು ಏನೋ ಖಾಲಿ ಆಗಿದ್ದು ಅದೆಲ್ಲ ಸೇರಿ ಅದ ಒಂದು ತಿಂಗ್ಳಿಗೆ ನಾವು ಮೂರು ಸಾವಿರ ರೂಪಾಯಿ ಅಲ್ಲೇ ಮಾಡ್ತೀವಿ ಅಟೆ.
ಹ್ಞೂ
ಏ ಸರಿತನೋ ಮೂರು ಸಾವಿರ ರೂಪಾಯಿ ಅಂತ ಖರ್ಚು. ಇದು ಮೇಲಿ ಖರ್ಚು ಐತ್ರಿ ನಮ್ಮದು ತರಕಾರಿದು. ಹ್ಞೂ ಒಟ್ಟಲ್ಲಿ ಟೋಟಲಿ ಮನೆ ಖರ್ಚು ಮತ್ತು ಕಿರಾಣಿ ಬೇರೆ. ಸ್ವೀಟ್ ಕಾರ್ನ್ ಚಲೋ ಆಗ್ಯಾವ ರೀ, ಇವ್ರಿಗೆ ಭಾಳ ಇಷ್ಟ ತೊಗೊಂಬಂದೀನಿ. ಒಂದು ತಿಂತಾನು ಈಗ. ಇದನ್ನೆಲ್ಲ ಊಟ ಮಾಡಿ ಆದ್ಮೇಲೆ ತೆಗೆದಿಡ್ತೀನಿ ರೀ, ಯಾಕಂದ್ರೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹಾಕಿರ್ತೀನಿ. ಎರಡು ಸರಿ ಐತ್ರಿ ಕಂದ. ಅಯ್ಯೋ ಎಳ್ನೀರು ಏಟ ಈಟಿಟ್ ಐತ್ರಿ, ಹದಿನೈದು ರೂಪಾಯಿ. ನಾವು ಮೂವರು ಒಂದೊಂದು ಕುಡ್ದ್ವಿ ಅಲ್ಲಿ. ಇದನ್ನು ಮನವಿ ತೊಗೊಂಬಂದಿವಿ. ಮನ್ವಿಗೆ ಸಿಕ್ಕಾಪಟ್ಟೆ ಇಷ್ಟ ಎಳ್ನೀರು ಅಂದ್ರೆ, ಹಂಗಾಗಿ ಒಂದು ತೊಗೊಂಬಂದೆ. ಇಷ್ಟ ಐತ್ರಿ. ಒಂದು ಕಪ್ ಚಹಾ ಕುಡ್ತಾರಲ್ಲ, ಅಷ್ಟ ನೀರು ಇದ್ರು ಕೂಡ ಅಷ್ಟು ಸಿಹಿ ಇತ್ತು, ಹಂಗಾಗಿ ತೊಗೊಂಡ್ವಿ.
ಅದು ಸಿಹಿ ಇರಲಿಲ್ಲ, ನಿನ್ನ ಕೈ ಬಂದ್ಮೇಲೆ ಸಿಹಿ ಆಗೈತೆ ಅದು.
ಹೌದಾ?
ಎಳ್ನೀರು ನೀರು ಸಿಹಿ ಇದ್ದಿದ್ದಿಲ್ರಿ ಅವು, ಹುಳಿ ಹುಳಿ ಇದ್ವು, ತಿಕ್ಕಿ ಹೋಗ್ಯಾಡ್ರಿ, ಹಂಗಾಗಿ ಸಿಹಿ ಆಗೈತೆ.
ನನ್ನ ಕೈ
ಬಾ ಬಿಸಿ ಬಿಸಿ ಅದು ಬಜ್ಜಿ, ಒಂದು ಬಜ್ಜಿ ಐತಿ, ಬಿಸಿ ಬಜ್ಜಿ
ಆರಾಕತ್ತ ನೋಡಾಲೆ.
ಗೊತ್ತಾ? ಸಾರು ಕುದಾತಿದ್ಯಾ? ನೀ ತಿನ್ ಬಜ್ಜಿ ಚೆನ್ನಾಗಲ್ಲ.
ಅವ್ನು ಬಜ್ಜಿ ತಿನ್ನವಲ್ಲವ. ಮೊಸರು, ಅನ್ನ ಸಾರು, ಸ್ವೀಟ್ ಕಾರ್ನ್, ಎಳ್ನೀರು ಇಂಥದ್ದು ಇಷ್ಟ ರೀ ಅವ್ನಿಗೆ ಅಲ್ಲ. ಹ್ಞೂ ಹ್ಞೂ
ಏ ಬ್ಯಾಳೆ ಉಪ್ಪು ಹಾಕಿದ್ದೇನಾ?
ಮತ್ತೆ ಫೋನ್ ಸರ್.
ಹ್ಞೂ
ರೀ ಸಾರು ಯಾಕೆ ಆರ್ಡರ್ ಮಾಡ್ರಿ ನೀವು?
ಹ್ಞೂ
ಯಾವ್ದು ಬರೀ ಇದು? ಹಾಲು ಕಸದ ಬರೀ.
ಇದನ್ನ ನೋಡ್ತಾರೆ ಮಗಳು ಯಾಕೆ
ಏ ಸುಂದ್ರ, ಮತ್ತೆ ಯಾವ ತೊಗೊಂಡಿ ನೀನು? ಒಂದು ಬ್ಯಾಳೆ ತೆಗೆದಿಟ್ಟಿನಿ, ಸಾರು ಮಾಡೋದು ಅದು ಬ್ಯಾಳೆ ತೆಗೆದಿದ್ದು.
ಹಾಲು ಕಸ ಡಬ್ರಿ ಅಂತೂ ಅಲ್ಲ, ನನ್ನ ಜೊತೆ ಭಾಳ ಮಾಡ್ಬೇಡ ಸುಮ್ಮನೆ. ಹಾಂ
ಹ್ಞೂ ನಾ ಅದಕ್ಕೂ ದೊಡ್ಡ ಥರ ಮಾಡಾಕಿದ್ದೆ. Chalk piece. ಸ್ನೇಹಿತರೆ ನೋಡ್ರಿ, ನಿನ್ನೆ ರೊಟ್ಟಿ ಜಾಸ್ತಿ ಮಾಡಿದ್ದೆ. ರೊಟ್ಟಿ ಬಿಸಿ ಬೇಳೆ ಸಾರು ಮಸ್ತ್ ಐತೆ ಸಾರು ಮಾತ್ರ ಎಷ್ಟು ಮಾಡ್ರು ಮಾಡಿರೋದು. ಬಜ್ಜಿ, ಬಿಸಿ ಬಜ್ಜಿ, ಮಧ್ಯಾಹ್ನ ಊಟ ಸಂಪು ಊಟ ಇವತ್ತು. ಚಪಾತಿ ಎರಡು ಚಪಾತಿ ಆಗೋಷ್ಟು ಹಿಟ್ಟು ಉಳ್ಸೀನಿ ರೀ. ಇವ್ರ ತನಗೆ ಆಮೇಲೆ ತಿನ್ನಿಸ್ಬೇಕಂತೇಳಿ ಅವ್ನು ಕೇಳೇ ಇಲ್ಲ. ನಾನು ಕೆಲಸದಾಗ ಆಗ್ಬಿಟ್ಟೆ, ತಿನ್ನಿಸ್ಲಿಲ್ಲ ಅವ್ನಿಗೆ ಹೊಳ್ಳಿ.
ಸರಿ ತಾನು ಸೀದಾ ಬಂದ್ರೆ ಬಜ್ಜಿ
ಮಾಡೇನ್ರಿ ಎರಡು ಬಿಸಿ ಚಪಾತಿ ಹಾಕೋ ಹಿಟ್ಟೈತಿ.
ಬ್ಯಾಡ ಮಾಡಿ ರೊಟ್ಟಿ ಭಾಳ ಬರ್ರಿ. ಮತ್ತೆ ಅಲ್ಲಿ ಈಗ ದಡ್ಕೊಂಡ್ರೆ ಸಂತಿ ಮಾಡಿ ಮಾಡಿ ಅಡ್ಡಾಡಿ ಅಡ್ಡಾಡಿ ಬಿಸಿಲಾಗ.
ಸರಿ. ಹ್ಞೂ ಹ್ಞೂ ಸಂಜೆಗೆ ಏನಾರು ಮಾಡ್ತೀನಿ ರೀ ಅದನ್ನ.
ಹ್ಞೂ ಸಂತಿ ಬಿಸಿಲನ್ರಿ ಮಾಡ್ರಿ. ಬರ್ರಿ ತಿನ್ನು ಬರ್ರಿ, ಬಜ್ಜಿ ಹೊರ ತೆಗ್ದೀನಿ.
ಹ್ಞೂ ಪ್ಲೇಟ್ ತರ್ತೀನಿ ತಡ್ರಿ ಅನ್ನಕ್ಕೆ. ನಾವು ರೊಟ್ಟಿ ಅಲ್ವಿ ಅನ್ನ ಉಣ್ತೀವಿ.
ಆಯ್ತಾ?
ಹಾಂ ಹಾಂ ಬೇಡ. ಇಲ್ಲಿ ನೋಡ್ರಿ ನಮ್ಮ ಅಡ್ಗೆ ಮನೆ ಹೆಂಗಾತು.
ಹಾಲು ಇಟ್ಟಿದ್ದು ನೋಡಿದೇನ?
ಹಾಂ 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 ಓಕೆ ಓಕೆ, ಇಂಥ ಕೆಲಸ ಮಾಡ್ತಾರೆ ಬರೀ. ಏನೋ ಒಂದು ಹೇಳಿದ್ರು. ಬೆಳಿಗ್ಗೆ ಮನೆ ತುಂಬ ಬಾಕ್ಸಿಗೆ ಆಲೂಗಡ್ಡೆ ಪಲ್ಯ ಚಪಾತಿ ಕಟ್ಟೇನಿ ರೀ. ಪಲ್ಯ ಇದು ಒಂಚೂರು ಉಳ್ದೈತಿ. ಬರ್ತೀನಿ ನಂಬರ್ ತೋರ್ ಮೊಸರು.
ಏನೇ ಹೇಳಿ ನೀನು, ಈ ರೊಟ್ಟಿ ಸಾರು ಅಂತ ಊಟ ಯಾವುದಲ್ಲ, ಹೊಟ್ಟೆ ತುಂಬ ಆಕೈತಿ ರೊಟ್ಟಿ ಸಾರು. ಅವು ಬಿಸಿವರ ಇರಲಿ ಆರಿ ದೂರ ಇರಲಿ, ರೊಟ್ಟಿ ಸಾರು ಮಸ್ತ್ ಊಟ.
ಹ್ಞೂ ಹೌದು, ಅದು ನಂಗೆ ಅಷ್ಟು ಲೈಕ್ ಆಗಲ್ಲಪ್ಪ. ಅಲ್ಲ, ಎಲ್ಲರೂ ಅನ್ನಕತ್ಯಾರ ನನಗೆ, ಹೌದ್ರಿ? ನಾವು ಮಾಮೂಲಿ ನಮ್ಮ ಭಾಷೆ ನಾವು ಮಾತಾಡಕತ್ತೀವಿ ಇಲ್ಲ, ಉತ್ತರ ಕರ್ನಾಟಕ ಸೈಡ್ ಮಾತಾಡೋ ನಮ್ಮ ಅಂತ ಮಾತಾಡಕತ್ತೀವಿ ನಾವು. ನೀವು ಸ್ವಲ್ಪ ಹಿಂದೆ ಹಳೆಯ ವಿಡಿಯೋ ಹೋಗಿ ನೋಡ್ರಿ, ಸ್ಟಾರ್ಟಿಂಗ್ ಏನು ವಿಡಿಯೋ ಗೊತ್ತಾಗುತ್ತೆ. ಅವಾಗ ಎಷ್ಟು ಒಟ್ಟ ಮಾತಾಡ್ತಿದ್ದಿಲ್ಲ ನಾವು.
ಹೋಲ್ ಬಿಡ, ಅನ್ನಾರು ನೂರು ಮಂದಿ ನೂರು ಅನ್ನವ್ರ ಎಲ್ಲರಿಗೂ ಒಂಥರ ಹೇಳಕ್ ಆಗಂಗಿಲ್ಲ.
ಆದ್ರೆ ಈಗ ಪಕ್ಕ ನಮ್ಮ ಭಾಷೆನ ನಾವು ಮಾತಾಡಕತ್ತೀವಿ. ಆದ್ರೆ ಅದು ಯಾಕೆ ನಿಮ್ಗೆ ಹಂಗೆ ಅನ್ಸಕತ್ತೈತೆ ಏನು ಗೊತ್ತಿಲ್ಲ ರೀ.
ಎಲ್ಲರೂ ಒಂದು ಪದ ಯೂಸ್ ಮಾಡಿರ್ತೀವಲ್ಲ, ಹಂಗಾಗಿ
ಹ್ಞೂ ಎಲ್ಲಾರು ಒಂದೊಂದು ಬಂದಿರ್ತಾವೆ ಅನ್ಕೋತೀವಿ ಅಷ್ಟೆ. ಅದು ಬಿಟ್ಟರೆ ನಾವು ಮಾತಾಡೋದು ಮಾಮೂಲಿ ನಮ್ಮ ಭಾಷೆನ ರೀ.
ಅನ್ಕೋತೀವಿ ಅಂದ್ರೆ ಅದು ಬೆಂಗಳೂರು ಭಾಷೆ ಅನ್ಕೊಂಡಿವಿ ಅನ್ಬೇಕನ, ಹಿಂಗ ಹಿಂಗ ವಿಚಾರ ಮಾಡ್ತಾರ.
ಹಾಂ, ಹಂಗೆ ಅಯ್ಯೋ ಹಂಗೆ ಏನು ಜೀರೋ ಪರ್ಸೆಂಟ್ ಮಿಸ್ಟೇಕ್ ಮಾಡ್ದೆ ನಮ್ಗೆ ಮಾತಾಡೋಕೆ ಆಗೋದಿಲ್ಲ. ಯಾಕೆ ನಮಗೆ ಮಿಕ್ಸ್ ಬರ್ತಾವೆ ಮಾತು.
ಹ್ಮ್ ಹಂಗ ಬಾ ಅಲ್ಲಿ.
ಅದ ಉತ್ತರ ಕರ್ನಾಟಕ ಆದರೂ ಒಂದೊಂದು ಹಳ್ಳಿಯಾಗ ಚೇಂಜ್ ಚೇಂಜ್ ಇರ್ತೈತಿ, ಒಂದೊಂದು ಸಿಟಿಯಾಗ ಚೇಂಜ್ ಚೇಂಜ್ ಬರ್ತಾವೆ ಮಾತು. ಯಾಕ್ರಿ?
ಹೌದು.
ಹ್ಞೂ
ಹ್ಞೂ ಸರಿ, ಒಂದು ಬಾ, ಹಸಿವಾಗೈತೆ.
ಏ ಬಾರ, ನೀ ಯಾಕೆ ಅಲ್ಲಿ ಕುಂತಿ ಊಟ ಮಾಡ್ತಿಲ್ಲ ನೀನು?
ನಾನು ಬೆಲ್ಲಿ ಉಂಡಿ.
ಬೆಳಗ್ಗೆ ಉಣ್ಣಲ್ಲಂತ, ಮಧ್ಯಾಹ್ನ ಉಣ್ಣಲ್ಲಂತ. ಬರ್ತೇನಾ ಅಮ್ಮ ಸರ ಉಳ್ಸ್ ಬರ್ಕಂತ.
ಪಾಪ್ಕಾರ್ನ್ ತಿನ್ನಲ್ಲ.
ಹಾಂ, ಪಾಪ ಅಂತೇನು. ಸ್ನೇಹಿತರೆ ನೋಡ್ರಿ, ಮಳೆ ಶಿಸ್ತು ಮಳೆ ಅದು. ಒಂದು ಕಡೆ ಬಿಸಿಲು ಐತಿ, ಒಂದು ಕಡೆ ಮಳೆ ಐತೆ. ವಿಚಿತ್ರ ಜೋರ ಆತ್ರಿ ಮಳೆ ಇನ್ನೇನು ನೋಡ್ರಿ, ಜೋರ ಆಯ್ತು. ನಮ್ಮದು ಊಟ ಎಲ್ಲ ಆಯಿತು. ಬಾಂಡೆ ಇಟ್ಟಿನ್ರಿ, ತಿಕ್ಬೇಕು. ಮಳೆ ಬಂತು, ಇಲ್ಲ ಅಂತ ತಿಕ್ತಿದ್ದೆ, ಮಳೆ ಬಂತು, ಹಾಗಾಗಿ ಒಳಗೆ ಬಂದೆ, ಇಟ್ಟು ಬಂದೆ ಎಲ್ಲ ಬಳಿಚಿಟ್ಟು. ಟೈಮು ಎಷ್ಟಾಯ್ತು ಕರೆಕ್ಟ್? ಮೂರುವರೆ ಆಗೈತೆ ರೀ, ಮೂರು ನಲವತ್ತೈದು.
ಮೂರುವರೆ ಆಯ್ತು, ಮೂರು ನಲ್ವತ್ತು ಆತು.
ಇವ್ರು ಮಕ್ಕಳರು ಕುಂತಾರೆ ಈಗ, ಸ್ವಲ್ಪ ಕೆಲಸ ಐತೆ ಅಂತೇಳಿ. ಇವು ಮಕ್ಳ ಬಟ್ಟೆನ ಇಲ್ಲಿ ಹಗ್ಗ ಕಟ್ಟು ಅಂತ ಹೇಳ್ತೀರಿ. ಹಗ್ಗ ಕಟ್ಟಿದ್ರೆ ಬೆಸ್ಟ್ ಕಟ್ಟೋದು. ಅವರು ಸದ್ಯಕ್ಕೆ ಏನು ಇಲ್ಲ ಜಾಸ್ತಿ ಯಾರು ಮಕ್ಕಳಲ್ಲ, ಹಾಕ್ಬಿಡು ಅದನ್ನು, ಅದಕ್ಕೆ ಮಾಡಿಬಿಡು ಬಟ್ಟೆ ಹಾಕಕ್ಕ ಒಣಗ್ಸಾಕ ಅಂದ್ರೆ. ಹಾಗಾಗಿ ಮಕ್ಕಳು ಅಷ್ಟೇ ರೀ ನಂಗೆ ಸ್ವಲ್ಪ ಮ ಅದು ಮನ್ವಿತನು ಸ್ಕೂಲ್ಗೆ ಹೋಗ್ತಾನಲ್ಲ, ಒಣಗಬೇಕತ್ತೆ. ಹಾಗಾಗಿ ಬಿಸಿಲಿದ್ದ ಕಡೆನ ಒಣಗ ಹಾಕಿದ್ದೆ, ಒಣಗೈತೆ ಡ್ರೆಸ್, ಪರವಾಗಿಲ್ಲ. ಇನ್ನು ಸ್ವಲ್ಪ ಇಲ್ಲಿ ಫ್ಯಾನ್ ಗಾಳಿಗೆ ಒಣಕೋತೈತಿ, ಹಾಕಿಸ್ ಕಳ್ಸಕ್ಕೆ ಬರ್ತೈತಿ ನಾಳೆಗೆ. ಇವತ್ತು ಹಂಗಂತ ಕಲರ್ ಡ್ರೆಸ್ ಹಾಕಿಸ್ ಕಳ್ಸೇನ್ರಿ ಅದಕ್ಕೆ. ಗುರುವಾರ ಅಂದ್ರೆ ನಾಳೆ ಫ್ರೈಡೇ ಹಾಕೊಂಡು ಹೋಗಿ ಇದನ್ನು ಒಣಗ್ತೈತಿ. ಏನಪ್ಪ ಅಂದ್ರೆ ಇದು ತನ್ಮಯಿ ಮಲ್ಕೊಂಡ್ರಿ ಊಟ ಮಾಡಿದ್ ನೋಡ್ರಿ, ನೆಲದಾಗ ಮಕ್ಕೋದು ಪಾಪ, ಹಾಸ್ಬೇಕು, ಹಾಸಿ ಹಾಕ್ಬೇಕು. ಆಮೇಲೆ ಕಪ್ಪಿ ಬಂದಿತ್ತು ಅಂತ ಹೇಳಿದ್ನಲ್ರಿ ನಾನು ನಿನ್ನೆ ಲಾಗ್ನಾಗ. ಒಂದಿಷ್ಟು ಒಂದು ನಾಲ್ಕು ಜನ ಕಮೆಂಟ್ ಮಾಡ್ಯಾರಿ, ಮನೆ ಏನಾದರೂ ಗಲೀಜಾಗಿತ್ತಂದ್ರೆ ಬರೋದು ಬರ್ತಾವು ಸೇರ್ಕೋತಾವ ಅಂತ ಹೇಳಿರಿ. ನಮ್ಮ ಮನೆ ಗಲೀಜು ಅನ್ನಕ್ಕೆ ಏನೇ ಇಲ್ರಿ, ಅವು ಎರಡು ಅಕ್ಕಿ ಚೀಲ ಬಿಟ್ರೆ ಏನೇ ಇಲ್ಲ ಅದ್ರೊಳಗೆ.
ಏ ಕೆಲವೊಂದವ್ರು ಉರ್ಕೊಳ್ಳೋದು ಇರ್ತವು, ಎಲ್ಲ ಥರನೇ ಇರ್ತಾರೆ ಜನ ಅಂದಮೇಲೆ ಹಂಗಂದಿರ್ತಾರ.
ತೋರ್ಸಿ ನೀವು ಎಲ್ಲ ನೋಡೇ ಬಿಡ್ತಾರಲ್ಲ, ನಮ್ಮ ಮನೆ ದೊಡ್ಡದಿಲ್ಲ ಇಲ್ಲ, ಅವೇನೋ ಎರಡು ಅಕ್ಕಿ ರೀ ಅವು. ಅಲ್ಲ, ಒಂದು ಗೋಧಿ ಒಂದು ಅಕ್ಕಿ.
ಇಲ್ಲಿ ಗಲೀಜ್ ಏನೈತಿ
ಹಾಂ, ಗಲೀಜು ಅನ್ನಕ್ಕೆ ಏನೇ ಇಲ್ರಿ ನಮ್ಮ ಮನ್ಯಾಗ. ಏನು ಭಾಳ ಭಾಳ ನಿಟ್ಟು ಹೊಟ್ಟಿವಪ್ಪ ಎಲ್ಲ, ಅಕ್ಕಿ ಕಾಳು ಅದು ಇದು ಐತಿ.
ಅಲ್ಲಿ? ನೀನು ಯಾರು ಮಧು ಜೋಶಿ ಅಂತ ಆಂಟಿ ಅವ್ರು ಯಾವಾಗಲೂ ಕಮೆಂಟ್ ಹಾಕ್ತಾರ.
ಹ್ಞೂ ಹ್ಞೂ ಹಾಂ ಇದ್ರೆ ಇರ್ಬೋದು.
ನೆಲ ಸಮನಾಗಿರೋದ್ರಿಂದ, ನಿಮ್ಮ ಮನೆ ನೆಲ ಸಮನಾಗಿರೋದ್ರಿಂದ ರೋಡಿನ ಹಿಂಗೆ ಮೇಲೆ ಬಂದೈತಿ ಕಪ್ಪೆ, ಅದಕ್ಕೇನಾಗೋದಿಲ್ಲ, ಹುಷಾರಾಗಿರೋದು.
ಹಾಂ
Thank you so much ರೀ ಮಧು ಆಂಟಿ.
ಅಮ್ಮ ಅನ್ನಂತಾರೆ ಅವರು.
ಸರಿ, ಮಧು ಅಮ್ಮ ಅವ್ರೆ.
ಅದೇ ಇರ್ಬೇಕ್ರಿ ಮೋಸ್ಟ್ಲಿ, ಯಾಕಂದ್ರೆ ನಮ್ದು ಪೂರ್ತಿ ನೆಲ ರೋಡು ಮತ್ತು ನೆಲಬರ್ತಿ ಅಂತ ಐತಿ, ಗೊತ್ತಿಲ್ಲ.
ನಮಗೆ ಇಂಥ ಕಮೆಂಟ್ಸ್ ಭಾಳ ಇಷ್ಟ ಆಗ್ತದೆ, ಯಾಕಂದ್ರೆ ಹಿರಿಯರು ಡಿ ಪಿ ನೋಡಿದ್ರೆ ಗೊತ್ತಾಗ್ತೈತಿ ಅಮ್ಮ ಯಾವಾಗಲೂ ಕಮೆಂಟ್ ಹಾಕ್ತಾರ, ಯಾವಾಗಲೂ ಮೆಸೇಜ್ ಮಾಡ್ತಾರ, ಆ ಮಾತ ಬೇರೆ ಇರ್ತಾವ.
ಹಾಂ ಅನ್ಬೋದು ಮೇ ಅನ್ಬೋದು ಮಾತವ ಎಷ್ಟ ಅಲ್ಲಿ ಕರೆಕ್ಟಾಗಿ ಹೇಳ್ತಾರೆ. ಅಂಥವನ್ನೆಲ್ಲ ತೊಗೋತೀವಿ ರೀ, ನಾವು ಯಾಕೆ ತೊಗೊಳೋದಿಲ್ಲ. ಅದೇ ಮೊನ್ನೆ ತಾಳಿ ಬಗ್ಗೆ ಆಗಿದ್ದು, ಅಯ್ಯಪ್ಪ ಅದಂತ
ಆತ ನೈಟ್ ಒಳಗೆ ಮೇಲೆ ತಾಳಿ ಐತಿ ಅದು, ನಾನೇನು ನೋಡಿ
ತಾ ಅದು ಆಯ್ತು ರೀ. ಅದು ಬೆಳಗ್ಗೆ ಇನ್ನೊಂದು ದಿವ್ಸ ಅದು ಮನ್ವಿತಿಗೆ ಸ್ಕೂಲ್ ಕಳ್ಸಕ್ಕೆ ಟೈಮ್ ಆಗೈತೆ, ಬಾಕ್ಸ್ ಕಟ್ಟತ್ತೀನಿ, ಸ್ನಾನ ಮಾಡ್ಕೊಂಡು ಬಂದೆ ನಾನು.
ಹೌದಾ? ಹ್ಞೂ
ತೆಗಿಯಬಾರ್ದಂತ ಹೇಳ್ತಾರೆ, ಅದು ಹಂಗಂದು ಗಂಡನ ಮೇಲೆ ಭಕ್ತಿ ಇಲ್ಲ, ಗಂಡನ ಬೆಲೆ ಗೊತ್ತಿಲ್ಲ, ತಾಳಿ ಬೆಲೆ ಗೊತ್ತಿಲ್ಲ ಅಂತ ಅಲ್ಲ, ನಮ್ಗೆ ಗೊತ್ತೈತೆ ಅದು ನಾವು ಏನಂತ ನಮ್ಗೆ ಗೊತ್ತೈತಿ.
ಎಲ್ಲರೂ ಅವ್ರವ್ರ
ಮೇನಾಗಿ ನನ್ನ ಕಟ್ಕೊಂಡವ್ರಿಗೆ ಗೊತ್ತೈತಿ ನಾನು ಯಾವ್ದಕ್ಕೆ ಎಷ್ಟು ಬೆಲೆ ಕೊಡ್ತೀನಿ, ಅವ್ರಿಗೆ ಎಷ್ಟು ಬೆಲೆ ಕೊಡ್ತೀನಿ, ತಾಳಿ ಬೆಲೆ ಏನು ಎತ್ತ ನಾನು ಅವ್ರಿಗೆ ಗೊತ್ತೈತೆ, ನಂಗೆ ಗೊತ್ತೈತಿ ಇಲ್ಲ ಅನ್ನೋದು. ಅದು ಇರ್ಲಿ ಬಿಡ್ರಿ, ಅದನ್ನ ಅಲ್ಲಿಗೆ ಬಿಡ್ತೀನಿ, ಹೇಳೋದು ಬೇಡ.
ಹೋಲ್ ಬಿಡ ಮಾತು ಏನೈತಿ.
ತಡಿ ತಡಿ ಏನೋ ಹೇಳಕತ್ತಿದ್ದೆ. ಹಾಂ ಹಾಗಾಗಿ ನಮ್ಮ ಮನೆಗೆ ಏನೂ ಇಲ್ರಿ ಗಲೀಜ್ ಅನ್ನಕ. ಅವು ಮೊನ್ನೆ ಏನು ಮಂತ್ ತೋರ್ಸ್ಯಾರಲ್ಲ ಅವರು, ಎರಡು ಪುಟ್ಟಿ ತಗೊಂಬಂದಾರ ಬೇಕಾಗೈತೆ ಅಂತೇಳಿ, ಕೌದಿ ಪೌದಿ ಒಗ ಒಗ್ದಾಕಕ್ಕ ತುಳಿಯಕ್ಕ ಇರಲಿಲ್ಲ ಅಂತೇಳಿ ಅಷ್ಟೇ ರೀ. ಅವನಿಗೆ ಮೇಲೆ ಸೇರಿಸ್ತೀನಿ, ಬಿಟ್ರೆ ಏನೂ ಇಲ್ಲ. ಅಲ್ಲಿ ಪೂರ್ತಿ ಓಪನ್ ಐತೆ, ಅದಕ್ಕೆ ಇದು ಸ್ಪೇಸ್ ಐತಿ ಪೂರ್ತಿ ಖಾಲಿ. ಅಲ್ಲಂತೂ ಅದೊಂದು ಟಿ ವಿ ಸ್ಟ್ಯಾಂಡ್ ಇಟ್ಟಿವ್ರಿ, ಅಲ್ಲಿ ಹಾಸಿಗೆ ಇಟ್ಟೀನಿ ಅಷ್ಟೇ. ಅದೊಂದು ಏರ್ ಕೂಲರ್, ಮತ್ತೇನೂ ಇಲ್ಲ. ಅಡುಗೆ ಮನೆ ಅಂತೂ ಎಲ್ಲ ಮೇಲೆ ಅದಾವು. ಅದು ಬರೋಕೆ ಅನ್ನ ಏನೋ ಅಕ್ಕ ಅಚಾನಕ ಬಂದಿರ್ಬೇಕು, ಮಳೆಗೆ ಹೊರಗೆ ಬೀಳ್ತಾವಲ್ಲಿ ನೆಲ ಹುಳ ಉಪ್ಪಡಿ ಇಂಥವೆಲ್ಲ ಮಳೆಗೇನು ಬಿದ್ರ ಹೊರಗೆ ಬಂದಿರ್ಬೇಕು.
ಹ್ಞೂ ಹ್ಞೂ
ಅದು ಹೆಂಗೋ ಬೈ ಮಿಸ್ಟೇಕ ಬಂದಿತ್ತು. ಆ ನಿಜಕ್ಕೆ ಅವತ್ತು ಮಾತು ಹೇಳ್ತಿರ್ತೀವಿ ಖರೆ ನಾನು ಯಜಮಾನ್ರೆ ಗೊತ್ತೈತಿ.
ಮಕ್ಕೊಂದಿಂದಪ್ಪ, ನಂಗೆ ಗೊತ್ತಿಲ್ಲ.
ಇಲಿ ಇಲಿ ಅಂತ ನಾನು ಅನ್ಕೊಂಡು ನೀವು ಅದು ಜುಕ್ಕೋತ ಜುಕ್ಕೋತ ಬಂದ್ಬಿಡ್ತ ನಿಮ್ಮ ತಲೆ ಮೇಲೆ.
ಹ್ಞೂ
ಒಳಗೆ ಅಡುಗೆ ಮನೆ ಹೊಂಟಿತ್ತು ಎಲ್ಲರೂ.
ಏನಿಲ್ರಿ ಇದಕ್ಕೆ ಬಾಯಿಗೆ ನನಗಂತ ಸಾಕಾಗ್ಬಿಟ್ಟೈತಿ, ಮುಚ್ಚೋದಿಲ್ರಿ. ಕಂಟಿನ್ಯೂ ಕಂಟಿನ್ಯೂ ಏನಿಲ್ರಿ, ಊಟ ಮಾಡಿದ್ವಿ.
ಹ್ಞೂ ಭಾಷಣ ಅಲ್ರಿ, ಏನೋ ಸ್ವಲ್ಪ ಏನೋ ಏನೋ ಹೆಚ್ಚು ಕಡಿಮೆ ಆಗ್ಬಿಡ್ದು ಅವ್ರಿಗೆ ಮಾತಾಡುವಾಗ. ನಾನು ಅದಕ್ಕೆ ಏನದು ಏನದು ಅಂತ ಜಗಳ ಮಾಡ್ತಾರಂತ.
ವಟ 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 ಹಂಗೆ ಅಂತಿರ್ತೈತಿ ರೀ. ಹಂಗೆ ಹಿಂಗೆ ಆಫ್ಲೈನ್ದಾಗ ಹಂಗೆ, ಆಫ್ ಕ್ಯಾಮ್ರಾದಾಗ ಹಂಗೆ, ಆನ್ ಕ್ಯಾಮ್ರಾದಾಗ ಹಂಗೆ. ನಾವು ಅನ್ನೋದು ಆಮೇಲೆ ಕೇಳೋದಕ್ಕೆ ಮತ್ತೆ ಆಗಲೇನು ಹೇಳಿದ್ನಲ್ರಿ, ಏನು ಇದು ಹೇಳು ಅಂತಂದ್ರೆ ನಂಗೆ ಗೊತ್ತಾಗಿರೋದಿಲ್ಲ ರೀ, ಅದು ಹೇಳಕ್ಕೆ ಬರಂಗಿಲ್ಲ. ಅದಕ್ಕೆ
ಅಂದ್ರೆ ಅವ್ರಿಗೆ ಲೆಕ್ಕಕ್ಕೆ ಇಲ್ಲ, ನಾ ಲೆಕ್ಕದಾಗ ಇಲ್ಲ, ಬುಕ್ದಾಗ ಇಲ್ಲ ನಾನು. ಅದಕ್ಕೆ ಹಂಗದ. ನಾ ಏ ಎಷ್ಟು ಒದರ್ತೀನಿ ಗೊತ್ತ್ರಿ, ಈ ದಿನವಿಡೀ ಏನೆಲ್ಲ ನಡೆದಿರ್ತದೆ ಇಷ್ಟು ಒಂದು ನನ್ನ ಪಾಡಿನ ಹಂಗೆ ಹೇಳ್ತಾನೆ ಇರ್ತೀನಿ. ಕೇಳಾಕತ್ತಾರಂತ ಅನ್ಕೊಂಡಿರ್ತೀನಿ, ಅವ್ರಿಗೆ ಅವ್ರ ಲಕ್ಷ್ಯದಾಗ ಅವ್ರು ಇರ್ತಾರೆ.
ತಲೆನೋವು ತಲೆನೋವು ಇದು.
ಹ್ಞೂ ತಲೆನೋವು ನಾನು. ಹ್ಞೂ ಹಂಗಾರಿ ಹೊಸ್ದಾಗಿದ್ದಾಗ ಅಷ್ಟೇ ಅದು.
ಹ್ಞೂ ಎಲ್ಲರೂ ಇದ್ದಿದ್ದ
ಹಾಂ ಹೆಂಡತಿ ಮಾತು ಮುತ್ತು, ಆಮೇಲೆ ಕೇಳ್ತಾನೆ ಇರ್ಬೇಕು ಅನ್ಸೋದು, ಅವೆಲ್ಲ ಅನ್ಸೋದು ಹೌದಲ್ಲ.
ಸುಮ್ಮನೆ ಇರುವ ಏನೋ ಹೇಳತ್ತೀನ. ಎಲ್ಲರೂ ಕೇಳತ್ತಿದ್ರಿ, ಎಲ್ಲರೂ ನಿನ್ನೆ ಕಮೆಂಟ್ ಹಾಕಿದ್ರಿ, ಜಾಬ್ ಏನು ಜಾಬ್ ಏನು ಅಂತೇಳಿ. ನಾವು ಡೈರೆಕ್ಟ್ ಮ್ಯಾಟ್ರಿ ಬಂದ್ಬಿಡ್ತೀರಿ, ಅವ್ರಿಗೆ ಗೊತ್ತಿರಂಗಿಲ್ಲ ಜಾಬ್ ಏನಂತ ಕೇಳತ್ತಿದ್ರಿ. ಈಕಿದ್ದು ಕಂಪ್ಯೂಟ್ರ್ ಕಂಪ್ಯೂಟ್ರ್ ಮುಗಿತಿಲ್ಲ, ಸರ್ಟಿಫಿಕೇಟ್ ಐತಿಲ್ಲ, ಕಂಪ್ಯೂಟ್ರ್ ಮುಗಿದ ಆಲ್ರೆಡಿ ಆಕಿ ಜಾಬನ್ನು ಮಾಡ್ಯಾಡ್ರಿ ಮದುವೆಗಿಂತ ಮುಂಚೆ. ಹಾಗಾಗಿ ನಂಗೆ ಪರಿಚಯದವರು ನಂಗೆ ಪರಿಚಯದವರು ನಮ್ಮ ನೋಡ್ಲಾರ್ದೆ ನಾನು ಹೇಳಿದ್ದೆ ಎಲ್ಲರೂ ಈಕಿ ಕೇಳಿ ಕೇಳೋ ಸಂಬಂಧ. ಕೆಲವೊಂದು ಕಡೆ ಎರಡು ಮೂರು ಕಡೆ ಕಡೆ ಕೆಲಸನ ಕೇಳಿದ್ರಿ ನಮ್ಮ ಮನೆ, ಯಾಕಂದ್ರೆ ತನುನ ಮೊನ್ನೆ ಸ್ಕೂಲಿಗೆ ಹಾಕುವಂಥ ಪ್ಲಾನ್ ಇತ್ತು ನಮ್ಮದು. ಆಮೇಲೆ ತನು ಸ್ಕೂಲ್ ವಿಷಯ ತೆಗೆದು ಹಂಗೆ ಮಾಡೋದ್ರಿಂದ ನಾವು ಮತ್ತು ಅದನ್ನು ಚೇಂಜ್ ಮಾಡಿದ್ವಿ. ಈಗ ಒಂದು ವರ್ಷ ತನು ಸ್ಕೂಲ್ ಹಾಕೋದು ಅಂತ ಡಿಸೈಡ್ ಮಾಡಿ ಇದು ಮಾಡಿದ್ವಿ, ಕ್ಯಾನ್ಸಲ್ ಮಾಡಿದ್ವಿ.
ಜಾಬ್ ಅಂತಂದ್ರೆ ಕೃಷಿ ಇಲಾಖೆ ಒಳಗೆ ರೀ, ಗೊಬ್ಬರ ಅದು ಅಂತಾರಲ್ರಿ, ಅಲ್ಲಿ ಟೋಟಲ್ ಕೃಷಿ ಇಲಾಖೆ ಒಳಗೆ, ಕೃಷಿ ಇಲಾಖೆ ಆಫೀಸ್ ಬಿಲ್ಲಿಂಗ್ ಮಾಡಿದ್ರಿ, ಗೌರ್ಮೆಂಟ್ ಆಫೀಸ್ ರೀ ಅದು.
ಬಿಲ್ ಬಿಲ್ಲಿಂಗ್ ಮಾಡೋದು.
ಬಟ್ ಅಲ್ಲಿ ಇನ್ಫ್ಲುಯೆನ್ಸ್ ಮೇಲೆ ತೊಗೊಂಡಿದ್ರಿ ಅದನ್ನ. ಪರಿಚಯ ಭಾಳ ನಮ್ಮ ಗೊತ್ತಿದ್ದವರು ಪ್ರೈವೇಟ್ ಹೋಗ್ತಾರೆ ಅವರು. ಅವ್ರು ಬಿಟ್ಟಿದ್ರ ಕೆಲಸ ನಾನು ಬಿಡಾಕತ್ತೀನಿ. ಅವ್ರು ಏನು ಏನಂತಾರೆ ಪ್ರೆಗ್ನೆಂಟ್ ಇರೋರಿಗೆ,
ಏನು ಕನ್ಸೀವ್?
ಹ್ಞೂ ಮತ್ತೆ ಹಾಂ ಕಂಚಿ ಅದು ನೀನೇ ಹೇಳು, ಅದು ಅದಾರ ಅವರು ಪ್ರೆಗ್ನ ಹಾಂ ನಮ್ಮ ಇದ್ರಾಗ ಹೇಳ್ತೀನಿ, ಪ್ರೆಗ್ನೆಂಟ್ ಲೇಡಿ ಅದಾರ.
ಹಾಂ, ಪ್ರೆಗ್ನೆಂಟ್ ಲೇಡಿ. ಹಾಂ, ಯಾರು ಪ್ರೆಗ್ನೆಂಟ್ ಇರೋದು ಮೇಡಮ್?
ಅವ್ರು ಕೆಲಸದಾರ ಅಲ್ಲಿ ಅಲ್ಲಿ ಈಗ ವರ್ಕ್ ಮಾಡ್ತಾರಲ್ಲ ಅವ್ರು ಅದಾರು.
ಅಲ್ಲಿ ವರ್ಕ್ ಮಾಡ್ಯಾರ. ಹಾಂ ಹಾಂ.
ಅವ್ರು ಬಿಡಾಕತ್ತಿದ್ರು ರೀ ಅದನ್ನು. ಅಂದ್ರೆ ಪ್ರೈವೇಟ್ ಗೌರ್ಮೆಂಟ್ ಅಲ್ರಿ ಅದು. ಪ್ರೈವೇಟ್ ಚಲೋ ಐತಿ ಅವ್ರು.
ಗೌರ್ಮೆಂಟ್ ಆಫೀಸ್ ಒಳಗೆ ಈ ಕಾಂಟ್ರಾಕ್ಟ್ ಮೇಲೆ ತೊಗೊಂತಾರಲ್ರಿ, ಆ ಥರ ಜಾಬ್ ಅದು.
ಹ್ಞೂ ಕಾಂಟ್ರಾಕ್ಟ್ ಮೇಲೆ ತೊಗೋತಾರಲ್ಲ. ಹ್ಞೂ
ಆದರೆ ನನಗೆ ನಿಜವಾಗಿ ಅಷ್ಟು ಯಾಕೆ ಇಷ್ಟ ಆಗಿತ್ತಂದ್ರೆ ಆ ಕೆಲಸ, ಅಲ್ಲಿ ಹೆಡ್ ಮೇಡಮ್ ಕೈಯಾಗ ರೀ ವರ್ಕ್ ಮಾಡೋದು.
ಹ್ಞೂ
ಏನು ಯಾವ ರೀತಿಯಿಂದ ಕಿರಿಕಿರಿ ಏನೋ ಇರಲಿಲ್ಲ ಅಲ್ಲಿ. ಸ್ವಲ್ಪ ಎಲ್ಲ ರೀತಿಯಿಂದ ಸೇಫ್ಟಿಯಾಗಿತ್ತು. ಆಮೇಲೆ ಬಿಲ್ ಮಾಡೋದು.
ಟೋಟಲಿ ಕಂಪ್ಯೂಟರ್ ಎಲ್ಲ ಒಟ್ಟು ಬಿಲ್ ಮಾಡ್ರೆ ಟೋಟಲ್ ಕಂಪ್ಲೀಟ್ ಕೆಲಸ ಐತ್ರಿ. ಚಲೋ ಇತ್ತು, ತನ್ಮೇಲೆ ಕರ್ಕೊಂಡು ಹೋಗ್ಬೋದಾಗಿತ್ತು ಅಂತ.
ಆಮೇಲೆ ಟೈಮಿಂಗ್ನ ಅಂತ ಇರ್ಲಿಲ್ಲ ರೀ. ಐದು ಗಂಟೆ, ನಾಲ್ಕೂವರೆಯಿಂದ ಐದು ಗಂಟೆ ಐತಿಲ್ಲ, ಹತ್ತರಿಂದ.
ಹಾಂ ಮಮ್ಮಿ, ಒಂಬತ್ತುವರೆಗೆ ಬಿಡೋದು ಇಲ್ಲಿಂದ ನೈನ್ ತರ್ಟಿ ಒಂಬತ್ತಕ್ಕೆ ರೆಡಿ ಆಗ್ಬೇಕು ನೀವು. ಹತ್ತು ಗಂಟೆಗೆ ಅಲ್ಲಿ ಆಫೀಸ್ ಓಪನ್ ಆಗ್ತದೆ ರೀ. ಹತ್ತು ಗಂಟೆ ಅಂದ್ರೆ ಸಂಜೆ ಐದುವರೆಗೆ ರೀ, ಅದು ಸ್ಕೂಲ್ ಟೈಮ ರೀ.
ಆದ್ರೆ ಗೌರ್ಮೆಂಟ್ ಜಾಬ್ ಇದ್ದಂಗೆ ರೀ ಇದು. ಗೌರ್ಮೆಂಟ್ ಹಾಲಿಡೇ ಇರ್ತಾವು, ಎಲ್ಲ ಸಂಬಂಧ ಪಡ್ತಾವ ಅದಕ್ಕೆ.
ಹಾಂ ಐದು ಐದು ಸಲ ಐದು ದಿನ ಸೂಟಿ ಕೊಡ್ತಿತ್ತು.
ಹಾಂ, ಮತ್ತೆ ಆಗ್ತಿತ್ತು ರೀ ಎಲ್ಲ ರೀತಿಯಿಂದ ರಜೆನೂ ಇದ್ವು ಅದಕ್ಕೆ. ಸೇಮ್ ಟು ಸೇಮ್ ಗೌರ್ಮೆಂಟ್ ಆಫೀಸ್ನಾಗ ವರ್ಕ್ ಅಂದ್ರೆ ಅವ್ರಿಗೆ ಹೆಂಗೆ ಹಾಲಿಡೇಸ್ ಸೇಮ್ ನಮ್ಗೆ ಹಾಗೆ ಇರುತ್ತೆ ಇರ್ತಿತ್ತು. ಹೋಗಿದ್ರೆ ಎಲ್ಲ ರೀತಿಯಿಂದ ಅನುಕೂಲನೇ ಇತ್ತು ರೀ. ನಾನೇ ಒಬ್ಬ ಹೆಣ್ಮಗಳಾಗಿ ಮನಿನೂ ಮತ್ತು ಅದನ್ನ ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗಂಗೆ ಐತನ ಅಳೆದು ತೂಗಿ ನೋಡಿ ನಾನು ಒಪ್ಪಿಗೆ ಕೊಟ್ಟಿದ್ದೆ, ನಾ ಮಾಡ್ತೀನಿ ಅಂತ. ಇದನ್ನು ತಲೆಗೆ ನಂಗೆ ತಂದಿದ್ದ ಇವ್ರಿಗೆ ಮೊದಲೇದಾಗಿ ಕೆಲಸ ಮಾಡ್ತೀನಿ ಅಂತ ಕೇಳಿದ್ದ ಇವರು. ಅದನ್ನು ನನಗೆ ನನ್ನ ತಲೆಗೆ ಹಾಕಿದವರು ಅವರು, ಆಸೆ ಹಚ್ಚಿದವರು ಅವರು. ಅದು ಏನಾಯ್ತು ಏನೋ ಗೊತ್ತಿಲ್ಲ, ಹ್ಞೂ ಅಂದಮೇಲೆ.
ಏನಾಗಿಲ್ಲ ರೀ, ನಾನು ನನಗೆ ಗೊತ್ತಿದ್ದಾಗ ಎಲ್ಲ ಸ್ವಲ್ಪ ಅನುಭವಸ್ಥರು ಕೇಳಿ ವಿಚಾರ ಮಾಡಿದೆ ರೀ. ಬಟ್ ಪರ್ಮನೆಂಟ್ ಅಂತೂ ಅಲ್ಲ. ಆಮೇಲೆ ಇನ್ನೊಂದು ಏನಾಯ್ತು ಗೊತ್ತೇನು ರೀ, ಹೆಣ್ಮಕ್ಳು ದುಡ್ದು ಈಗ ನಾಳೆ ನಾನು ಮುಂದೆ ಹೆಂಗಿರ್ತೀನಿ ಗೊತ್ತಿಲ್ಲ. ಅವ್ರದ್ದು ಅಂದ್ರೆ ಹೆಣ್ಮಕ್ಳು ದುಡ್ದು ತಿನ್ನಕ್ಕೆ ನನಗೆ ಇಷ್ಟ ಇಲ್ಲ ಅಂತಲೇ ಹೇಳ್ಬೋದು.
ಹ್ಞೂ ಹೌದೌದು, ಯೂಟ್ಯೂಬಿಂದ ಏನು ತಿಂದೇ ಇಲ್ರಿ ಈಗ ಅವರು ಒಂದು ಒಂದೂವರೆ ವರ್ಷದಿಂದ ಸುಂದ್ರ.
ಹಂಗೇನಂತಲ್ರಿ, ಇವ್ರು ಹೊಂಟ್ಲ ಅಂದ್ರೆ ನಮಗೆ ಇಲ್ಲಿ ನನ್ನ ಕೆಲಸ ನಿಲ್ತೈತೆ ರೀ. ಮಧ್ಯಾಹ್ನ ನಾನು ಕೆಲ್ಸಕ್ಕೆ ಹೊಂಟೀನಿ, ನೀನು ಮಾಡಪ್ಪ ಅಂತೇಳಿ ಅಡುಗೆ ಮಾಡೋದು ಮತ್ತು ಬಟ್ಟೆ ಒಗೆಯೋದು ನನಗೆ ಕೆಲಸ ಆಗ್ತಾವ್ರು. ಆಮೇಲೆ ಆಕೆಗೆ ನಿಭಾಯಿಸ್ಕೊಂಡು ಹೋಗಿ ನನಗೆ ಅನ್ಸೋ ಮಟ್ಟಿಗೆ ಆಕೆಗೆ ಆಗಂಗಿಲ್ಲ ಅನ್ಸುತ್ತೆ.
ನನಗೆ ನನಗೆ ಎಲ್ಲ ರೀತಿಯಿಂದನೂ ಆಗುತ್ತೆ. ಯಾಕಂದ್ರೆ ಅಲ್ಲೇ ನನಗೆ ಎಕ್ಸ್ಪೀರಿಯನ್ಸ್ ಐತ್ರಿ. ಯಾಕಂದ್ರೆ ನಾನು ಮದುವೆಗಿಂತ ಮುಂಚೆ ಕೆಲಸ ಮಾಡಿ ನಾನು.
ಮದುವೆ ಆದ್ಮೇಲೆ ಯಾವಾಗ ಹೋಗಿನಿ? ಮದುವೆಗಿಂತ ಮುಂಚೆ ಮಾಡೋದಕ್ಕೂ
ಮದುವೆ ಆದಮೇಲೆ ಹೋಗಿಲ್ಲ ರೀ, ಮದ್ವೆ ಆದ್ಮೇಲೆ ಹೋಗಿಲ್ಲ. ಮದ್ವೆ ಆಗ ಇಂದಲೇ ಮನ್ವಿತ ಪ್ರೆಗ್ನೆಂಟ್ ಆದೆ ನಾನು, ಆಯಿತು.
ಹಾಂ ಇವಳಿಗೆ ಅಷ್ಟು ಕೆಪಾಸಿಟಿ ಇಲ್ರಿ.
ಅಲ್ಲಿಂದ ಮಾಡೀನಿ ರೀ.
ಯಾಕಂದ್ರೆ ಮನೆ ಬಿದ್ದಾಗಿಂದ ಭಾಳ ಅಂದ್ರೆ ಭಾಳ ವೀಕ್ ಆಗ್ಯಾಳು. ಮತ್ತು ಒಂದು ಸ್ವಲ್ಪ ಅದ್ರನ ಅದಾಳ ಅವಳು. ನಮಗೆ ಅದು ಅವಳು ಏನಂತ ನಂಗೆ ಗೊತ್ತೈತಿ. ಹಾಗಾಗಿ ಹೋಗೋದಿರಲಿ, ಮತ್ತು ಮುಂದೆ ದವಾಖಾನೆ ಮೂಲ ಆಗುತ್ತೆ ಏನೋ. ನನ್ನ ಮುಂಜಾಗ್ರತೆ ಕ್ರಮ ಅಂತಾರಲ್ಲ, ಮುಂಜಾಗ್ರತೆ.
ಆದ್ರೆ ಹೆಣ್ಮಕ್ಳಿಗೆ ಇರೋಷ್ಟು ಶಕ್ತಿ ಗಂಡಸ್ರಿಗೆ ಇರಲ್ಲ ರೀ. ಮಾಡ್ಕೊಂಡು ಹೋಗ್ಬೇಕಂತ ಒಂದು ನಿರ್ಧಾರ ಮಾಡಿದ್ರೆ ಆಗ್ತಿತ್ತು. ನಾ ಯಾಕಂದ್ರೆ ನನ್ನ ಕೆಪಾಸಿಟಿ ಏನಂತೇಳಿ ನಂಗೆ ಗೊತ್ತೈತಿ.
ಹೌದು, ಟೋಟಲ್ ನನಗೆ ಆಗಂಗಿಲ್ಲ ರೀ.
ಹಂಗೆ ನಾ ಹ್ಞೂ ಅಂದಿದ್ದೆ, ಇಲ್ಲ ಒಲ್ಲೆ ಅಂತಿದ್ದೆ, ಆಗಲ್ಲ ಅಂದ್ರೆ.
ಈಗೇನೇ ಬೇಡ ಬೇಡ ಬೇಡ.
ಬೇಡ ಅಂದ್ರೆ ಬೇಡ.
ಇಷ್ಟೇ ರೀ. ಅದು ಹೋಯ್ತು ರೀ. ನಿನ್ನೆ ಕಾಲ್ ಮಾಡಿದ್ರೆ ಲಾಸ್ಟ್ ಚಾನ್ಸ್ ಕೇಳಾಕ ಅವ್ರು ಮತ್ತೆ ಹೆಂಗೆ ಮಾಡ್ತೀರಿ ಅಂತೇಳಿ, ಆಗಲ್ಲ ಅಂತ ನಿನ್ನೆ ಬೇಜಾರಿಂದ ನಾವಿಬ್ರು ಗಂಡ ಅದಕ್ಕೆ ಅದಕ್ಕಾಗಿ ನಾನು ಎರಡು ಮೂರು ದಿವಸ ಲಾಗಲ್ಲಿ ಬಂದಿರಲಿಲ್ಲ ರೀ. ಸಿಟ್ಟು ಮಾಡ್ಕೊಂಡು ಸ್ವಲ್ಪ ಗಂಡ ಹೆಂಡ್ತಿ ಮಧ್ಯೆ ಇರ್ತಾವಲ್ಲ ರೀ, ಹಂಗಾಗಿತ್ತು. ಮತ್ತು ನೀವೆಲ್ಲರೂ ಕೇಳಾತಿದ್ರಿ, ಇಟ್ಟು ಹೇಳ್ಬೇಕಂತ ಬಂದೀನಿ. ಇಷ್ಟು ಇತ್ತು ನೋಡ್ರಿ. ಅದು ಬೇರೆಯವ್ರಿಗೆ ಹೋಯ್ತು. ಭಾಳ ಜನ ಕೇಳತ್ತಿದ್ರಿ ನಮಗೂ ಅನುಕೂಲ ಆಗುತ್ತೆ ಅಂತೇಳಿ. ಅಂತ ಇಂತ ಆ ಥರ ಜಾಬ್ ಅಲ್ರಿ, ಈ ಥರ ಇನ್ಫ್ಲುಯೆನ್ಸ್ ಮೇಲೆ ಬಂದಿತ್ತು ನಮ್ಗೆ. ಹೋಗಿದ್ರೆ ಚಲೋ ಆಗ್ತಿತ್ತು ಒಂದು ಲೆಕ್ಕದಾಗ. ಒಂದು ಲೆಕ್ಕದಾಗ ನೋಡಿ ಹಿಂಗಿತ್ತು. ಹಾಗಾಗಿ ನಂದು ಅನುಕೂಲ ತಕ್ಕಂಗೆ ನಾನು ಕ್ಯಾನ್ಸಲ್ ಮಾಡಿಸಿದೆ ರೀ, ಬಿಡಿಸಿದೆ ರೀ. ಯಾಕೆ ಇದೊಂದು ಹೆಮ್ಮೆ ರೀ, ನನಗೆ ಕೆಲಸ ಬಂದಿತ್ತು ಕಳ್ಸ್ಬೇಕಿಲ್ಲ ಮಾಡಕ್ಕೀಗ ಅಂತ ಮತ್ತೆ ಇನ್ನು ಇದು ಜೀರೋ ಅಂತ ಹೇಳ್ರಿ.
ನನಗೆ ಅದಿಲ್ಲ ಅಂದ್ರೆ ಇದು ಮಾಡ್ತಿರ್ತೀನಿ ಬಿಡು, ನಂಗೆ ಅದ್ರದ್ದೇ ಅದನ್ನೇ ಅನ್ನಕ್ಕೆ ಹೋಗಲ್ಲ ನಾನು. ಆದ್ರೆ ಒಂದು ಎಷ್ಟು ಒಳ್ಳೆ ಇದು ಅವಕಾಶ ಸಿಕ್ಕಿತ್ರಿ ಮಾಡಾಕ.
ಹೌದ್ರಿ ಮೇಡಮ್, ನೀವು ಒಂಬತ್ತು ಗಂಟೆಗೆ ಬೆಳಗ್ಗೆ ಹುಡುಗ್ರು ಕರ್ಕೊಂಡು ನಾವು ಹುಡುಗರು ಆ ಕಡೆ ಸಾಲಿಗೆ ಹೋದ್ ಈ ಕಡೆ ಹೋದ್ರೆ ಮನೆಗೆ ಅಡಿಗೆ ಮೂರು ಹೊತ್ತು ಅಡಿಗೆ ಮಾಡೋದು ಕೆಲಸ.
ಮಾ ಹೌದು, ಈಗ ಅದಕ್ಕೆ ಒಂದು ನಿಮಿಷ ತಡ್ರಿ.
ಇನ್ನೂ ಸ್ವಲ್ಪ ಅವ ತನು ದೊಡ್ಡವ ಅಂತ ನಡೀತೈತಿ.
ಈಗ ಟೀಚರ್ ಜಾಬ್ ವರ್ಕ್ ಮಾಡೋರು ತಮ್ಮ ಮಕ್ಳು ಸ್ಕೂಲ್ಗೆ ಹೋಗಿರ್ತಾರೆ, ಅವ್ರನ್ನೇ ಹಾಕಿರ್ತಾರೆ.
ಹ್ಞೂ ಹ್ಞೂ
ಗಂಡ ಆಫೀಸ್ಗೆ ಹೋಗಿರ್ತಾರೆ, ಅವರು ಟೀಚರಾಗಿ ವರ್ಕ್ ಮಾಡ್ತಿರ್ತಾರೆ, ಅವ್ರದ್ದು ಹೆಂಗೆ ನಡೀತಿರ್ತೈತೆ ಮತ್ತೆ ಮನೆ?
ಅವರಷ್ಟು ಗಟ್ಟಿ ನೀ ಇಲ್ಲ, ನೀ ಅಷ್ಟು ಗಟ್ಟಿ ಇಲ್ಲ.
ನಾನು ಅದೀನಿ, ನಾನು ಅದೀನಿ
ಹಾಗಾಗಿ ನನಗೆ ಡೌಟ್, ನೀ ಗಟ್ಟಿ ಮಾಡ್ಕೊಂಡು ಹೋಗ.
ಇದೇ ರೀ. ಯಾಕಂದ್ರೆ ಅವ್ರ ತಲೆಗೆ ಹಂಗೈತಿ, ಇವಳಿಂದ ಏನಾಗಲ್ಲ, ಇವಳಿಂದ ಏನಾಗಲ್ಲ ಅನ್ನೋದು.
ಆಗ ಏನೂ ಆಗಲ್ಲ ಅಂತಲ್ಲ, ಇಷ್ಟು ಆಗಂಗಿಲ್ಲ, ಇಷ್ಟು ಮಾಡ್ಕೊಂಡು ಹೋದ್ರೆ ಚಂದ ಅಂತೇಳಿ.
ಹಂಗಾಗಿ ಹಂಗೆ
ಆಮೇಲೆ ಮದುವೆಯಿಂದ ಮಾಡಿನಿ ಅವಾಗೆಲ್ಲ ಕೆಲಸ ಅಂತ ಹೇಳ್ರಿ. ಮದುವೆ ಅಂದಮೇಲೆ ಐತಿ ಇನ್ನೂ ಸ್ವಲ್ಪ ಹೋಗಿ ಮಾಡಕ್ಕಂತ ಕೆಲಸ. ನಾ ಇನ್ನೂ ಗಟ್ಟಿ ಬಿಡಾಕತ್ತೀನಿ, ಇನ್ನೊಂದು ನಾಲ್ಕೈದು ವರ್ಷ ಹೋಗಲಿ, ತಾವು ಇನ್ನೂ ದೊಡ್ಡವಾಗಲಿ, ಅವ್ರದ್ದವರೆಲ್ಲ ಅವ್ರ ಕೈಲಿ ಮಾಡ್ಕೊಲಿ. ಅವ್ರ ಸಂಡಾಸ ಬಾತ್ರೂಮ್ ಹೋದ್ರೆ ತೊಳೆಯೋರು ಮಾಡೋರು ಅದೆಲ್ಲ ಯಾರು, ಬಟ್ಟೆ ಒಗೆಯೋರು ಯಾರು?
ಕರ್ಕೊಂಡು ಹೋಗಿರ್ತೀನಲ್ಲ ತನ್ಮಯದಿಂದ ಬಿಟ್ಟು ಹೋಗಿರ್ತೀನಿ ನಮ್ಮ ಮನ್ಯಾಗ, ತನ್ನ ಕರ್ಕೊಂಡು ಹೋಗ್ತಿದ್ದೆ.
ಬೇಡ ಕಿರಿಕಿರಿ ಕೊಡ್ತಾನ ಅವ್ನು, ಮತ್ತೆ ನೀನು ಬಿಟ್ಟು ಬಾರ ಅದೆಲ್ಲ ಯಾಕೆ ನೋಡ್ರಿ ಮುಂದೆ ಪಿಕ್ಚರ್ ಒಳಗೆ. ಸದ್ಯಕ್ಕೆ ಮಾತ್ರ ಬೇಡ.
ಅಂದ್ರೆ ನನಗೇನು ಅನ್ಸಿತ್ರಿ, ನಾನು ಭಾಳ ಜನ ನೋಡೀನಿ ಹಿಂಗತೆ ಮಕ್ಕಳು ಸ್ಕೂಲಿಗೆ ಕಳಿಸ್ಕೊಂಡು ಮತ್ತು ಮನ್ಯಾಗ ಗಂಡು ಮಕ್ಳಿಗೆ ಆಫೀಸಿಗೆ ಕಳಿಸಿ ತಾವು ಕೆಲಸ ಮಾಡ್ಕೋತ ಹೋಗೋದನ್ನ ನಾ ಸುಮಾರು ಜನ ನೋಡೀನಿ. ಜೊತೆಗೆ ಮತ್ತು ಯೂಟ್ಯೂಬ್ ಅದು ಮಾಡ್ತಿರ್ತಾರೆ, ಅದೆಲ್ಲ ನೋಡಿ ನಮ್ಗೆ ಅಷ್ಟೆಲ್ಲ ಅವ್ರು ಮಾಡ್ಕೊಂಡು ಹೋಗಾರ ನಮ್ಗಾಗಲ್ಲ ಅಂತ ಅನ್ನಿಸ್ತೈತ್ರಿ. ಮನ್ಸು ಮಾಡಿದ್ರೆ ಏನಾದರೂ ಮಾಡ್ಬೋದು, ಸಾಧ್ಯ ಐತಿ.
ಓಹೋ,
ಹಾಗಾಗಿ ನಾನು ನಿರ್ಧಾರ ಮಾಡಿದ್ರಿ ಹೋಗ್ಬೇಕು, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ. ಯಾಕಂದ್ರೆ ಮಕ್ಕಳು ಎಜುಕೇಷನ್ ನೋಡ್ಕೊಂಡ್ರೆ ಈಗ ಇಬ್ಬರು ದುಡಿದ್ರು ಕಡಿಮೆನೇ ಇರುತ್ತೆ.
ನನಗಂತೂ ಇಷ್ಟ ಇಲ್ಲ, ಹೋಗ್ಬೇಡ.
ಹಾಗಾಗಿ
ನೀವು ಮುಗಿಸ್ರಿ, ನಮ್ಮ ಮುಖತ್ತೀನಿ ನಿಮಗೆ ನಿದ್ದೆ ಬರೋದು.
ನೋಡ್ರಿ ಹೆಂಗೈತಿ. ಇಷ್ಟ ರೀ ವಿಷಯ ಜಾಬ್. ಎಲ್ಲರೂ ಅದೇ ಕೇಳಿರ್ತೀರಿ, ಏನು ಜಾಬ್ ಏನು ಜಾಬ್ ಏನು ಜಾಬ್ ಅಂತೇಳಿ. ಇದೇ ಜಾಬ್ ನೋಡ್ರಿ. ನೋಡೋಣ, ಮತ್ತು ಅವ್ರಿಗೆ ಇಷ್ಟ ಇಲ್ಲದ ಮೇಲೆ ಅತೀ ಫೋರ್ಸ್ ಮಾಡೋದು ಬೇಡ ಅನ್ನೋಕಲ್ಲಿ ಬೇಡ ಅಂತ ಕೆಲಸ ಮಾಡೋದು ಸರಿ ಅನ್ಸೋದಿಲ್ಲ. ಹಾಗಾಗಿ ನಾನು ಸುಮ್ಮನೆ. ಓಕೆ ಸ್ನೇಹಿತರೆ, ಇವತ್ತಿನ ಇಲ್ಲಾಗ ಇಲ್ಲಿಗೆ ಮುಗಿಸ್ತೀನಿ ರೀ. ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲಿಗೆ ಎಂಡ್ ಮಾಡ್ತೀನಿ.